ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ ವೇಣು ಧ್ವನಿ. ಇದು ninety point four F M K L E ಕನಸು. ಸ್ನೇಹಿತರೆ, ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಇದು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಕಾರ್ಯಕ್ರಮದ ಇವತ್ತಿನ ವಿಷಯ ಮಳೆಗಾಲದಲ್ಲಿ ಬರುವ ಸಾಮಾನ್ಯ ರೋಗಗಳು ಮತ್ತು ಅವುಗಳಿಗೆ ಆಯುರ್ವೇದ ಚಿಕಿತ್ಸೆಯ ಕುರಿತು ವಿವರವಾದ ಮಾಹಿತಿಯನ್ನು ಕೊಡಲಿದ್ದಾರೆ. ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲಿದ್ದಾರೆ ಕಾರ್ಯಕ್ರಮದ ಅತಿಥಿ K L E Shri B M Kankanwadi Ayurveda ಆಸ್ಪತ್ರೆ, ಶಹಾಪುರ, ಬೆಳಗಾವಿಯ ಅಸೋಸಿಯೇಟ್ ಪ್ರೊಫೆಸರ್, ಡಿಪಾರ್ಟ್ಮೆಂಟ್ ಆಫ್ ಕಾಯಾ ಚಿಕಿತ್ಸಾ ಡಾಕ್ಟರ್ ಉಮಾ ಶೆಟ್ಟಿ ಅವರು ಕಾರ್ಯಕ್ರಮದಲ್ಲಿ. ಡಾಕ್ಟರ್ ಮೇಡಮ್, ತಮಗೆ ಸ್ವಾಗತ ಅಂಡ್ ನಮಸ್ಕಾರ.
ಧನ್ಯವಾದಗಳು ಮಂಜುನಾಥ್ ಅವರೇ.
ಇವತ್ತಿನ ಕಾರ್ಯಕ್ರಮದ ವಿಷಯ ಮಳೆಗಾಲದಲ್ಲಿ ಬರುವ ಸಾಮಾನ್ಯ ರೋಗಗಳು ಮತ್ತು ಅವುಗಳಿಗೆ ಆಯುರ್ವೇದ ಚಿಕಿತ್ಸೆ. ನಡೀರಿ, ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಬರುವ ಪ್ರಮುಖ ರೋಗಗಳು ಯಾವುವು, ಅದ್ರ ಬಗ್ಗೆ ತಿಳಿಸಿ.
ಮೊಟ್ಟ ಮೊದಲಿಗೆ ಮಂಜುನಾಥ್ ಅವರಿಗೆ ನಾನು ಒಂದು ಆಯುರ್ವೇದ ಶ್ಲೋಕದೊಂದಿಗೆ ಹೇಳಲಿಕ್ಕೆ ಬಯಸ್ತೀನಿ.
ಹ್ಮ್ ಖಂಡಿತ ಖಂಡಿತ.
ಹಿತಬುಕ್ ಮಿತಬುಕ್ ಅಂತ ಕೇಳಿರ್ಬೋದು ನೀವು.
ಹ್ಮ್
ಅಂದರೆ ಹಿತವಾದ ಮಿತವಾದ ಆಹಾರ ಸೇವನೆ, ಅದು ಅದರ ಜೊತೆಗೆ ಮುಖ್ಯವಾಗಿ ಆಹಾರ ಸೇವನೆಯ ಜೀರ್ಣವಾದ ನಂತರ ಸೇವಿಸ್ತಕ್ಕಂಥ ನೀರು, ಋತುಚರ್ಯ ಪಾಲನೆ ಮಾಡುವುದು, ಯೋಗಗಳನ್ನು ನಿಯಮಾನುಸಾರವಾಗಿ ಮಾಡುವುದು, ಯಾರು ಮಾಡ್ತಾನೆ ಅವನಿಗೆ ಶತಾಯುಷ್ಯವಾಗಿ ಬದುಕ್ತಾನೆ ಅಂತ ಆಯುರ್ವೇದ ಹೇಳುತ್ತೆ.
ಹಾಂ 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 ಹ್ಞೂ
ಇದು ಎಲ್ಲ ಕಾಲಕ್ಕೂ ಸತ್ಯ. ಅಂದರೆ ಬೇಸಿಗೆಗಾಲ ಆಗಿರ್ಬೋದು, ಚಳಿಗಾಲ ಆಗಿರ್ಬೋದು, ಆದರೆ ಮಳೆಗಾಲ ಬಂತಂದರೆ ಇದಕ್ಕೆ ತುಂಬಾ ಮಹತ್ವ ಕೊಡಬೇಕು.
ಮಳೆಗಾಲ. ಹ್ಞೂ ಓ
ಯಾಕಂದರೆ ಮಳೆಗಾಲ ಅಂದ ತಕ್ಷಣ ತಂಪು, ತಂಪಾದ ವಾತಾವರಣ ಎಲ್ರಿಗೂ ಇಷ್ಟ. ಆ ತಂಪ ವಾತಾವರಣ ಜೊತೆಗೆ ಮಳೆಗಾಲ ರೋಗಗಳನ್ನು ಹರಡುವ ಕಾಲ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಸೊ ನಮ್ಮ ನೀವು ಹೇಳಿದ ಹಾಗೆ ನಮ್ಮ ಇಂದಿನ ವಿಷಯ ಮಳೆಗಾಲದಲ್ಲಿ ಬರುವ ಸಾಮಾನ್ಯ ರೋಗಗಳು, ಚಿಕಿತ್ಸೆ, ಅದರ ಕುರಿತಾಗಿ ನಾನು ಮಾತಾಡಲಿದ್ದೇನೆ. ನನ್ನ ಹೆಸರು Uma Shetty, working in K L E Ayurveda Hospital.
ಹ್ಞೂ
So ಇವತ್ತು ನಾವು ಮಳೆಗಾಲದ ಆರೋಗ್ಯದ ಪರೀಕ್ಷೆಯ ಕಾಲ ಆಗಿದ್ದು ಅದರಲ್ಲಿ ನಾವು ಯಾವ ಥರ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕೆಂಬುದನ್ನಾಗಿ ಹೇಳಲಿಕ್ಕೆ ನಮ್ಮ ಕೇಲಿ ವೇಣುಧರನಿಗೆ ಹೇಳಲಿಕ್ಕೆ ಬಯಸ್ತೇನೆ. ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು.
ಯಾ ಅದೇ ಪ್ರಮುಖವಾದ ರೋಗಗಳು ಈ ಮಳೆಗಾಲದಲ್ಲಿ ಅತಿ ಹೆಚ್ಚು ಟ್ರೆಂಡಿಂಗ್ ಅಂತ ಹೇಳ್ಬೋದು, ಯಾವುದು ಜಾಸ್ತಿ?
ಯಾ ಟ್ರೆಂಡಿಂಗ್ ಅಂದ ತಕ್ಷಣ ನೋಡಿ, ಈಗ ಎಲ್ಲರ ಮನೆಯಲ್ಲೂ ಮಳೆಗಾಲ ಸ್ಟಾರ್ಟ್ ಆಗ್ತಂಗೆ ಶೀತ, ಕೆಮ್ಮ.
ಹೌದು ಮೇಡಮ್,
ಓಕೆ, ಸೊ ಮೊದಲನೇದಾಗಿ ನಾವು ಹೇಳ್ಬೋದು ಶೀತ, ಕೆಮ್ಮು, ನೆಗಡಿ ಅಂತ. ನೆಕ್ಸ್ಟ್ ಗಂಟಲು ನೋವು, then ಜೀರ್ಣಾಂಗ ಸಮಸ್ಯೆಗಳು, ಓಕೆ, ಊಟಕ್ಕೆ ಸಂಬಂಧಿಸಿದ ಸಮಸ್ಯೆಗಳಾಗಿರಬಹುದು, ಜ್ವರ ಆಗಿರಬಹುದು, ಸಾಂಕ್ರಾಮಿಕ ರೋಗಗಳು.
ಹೌದು.
ಸಾಂಕ್ರಾಮಿಕ ರೋಗಗಳು ಅಂದರೆ ಜ್ವರ, ಮಲೇರಿಯಾ, ಡೆಂಗು, ಇವೆಲ್ಲವೂ ಮಳೆಗಾಲದಲ್ಲಿ ಬರ್ತಕ್ಕಂಥ ಸಾಮಾನ್ಯ ರೋಗಗಳು ಮುಖ್ಯವಾಗಿ.
ಅಂತ ಸಂದರ್ಭದಲ್ಲಿ ಈಗ ಈ ಗಂಟಲು ನೋವು, ಶೀತ, ಕೆಮ್ಮು, ನೆಗಡಿ, ಬನ್ನಿ ಇದಕ್ಕೆ ಆಯುರ್ವೇದದಲ್ಲಿ ಏನೆಲ್ಲ ಮನೆಯಿಂದನೇ ಚಿಕಿತ್ಸೆ ಏನು ಮಾಡ್ಬೋದು? ಆಚೆ ಕೇಳುಗರಲ್ಲಿ ಇದೊಂದು ಪ್ರಶ್ನೆ ಇದ್ದೇ ಇರುತ್ತೆ. ಯಾಕಂದರೆ ಈಗ ಯಾರ್ಯಾರು ಕೇಳುಗರು ಇರ್ತಾರೆ ಅವರಲ್ಲಿ ಇದು ಶೀತ, ನೆಗಡಿ, ಕೆಮ್ಮು ಅಥವಾ ಗಂಟಲು ನೋವು ಅದರಿಂದ ಬಳಲ್ತಿರ್ತಾರೆ, ಅವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಚಿಕಿತ್ಸೆ ಬರೋಕ್ಕಿಂತ ಮುಂಚೆ ಮ ಬೇಸಿಗೆಗಾಲದಲ್ಲಿ ಆರಾಮಾಗಿದ್ವಿ, ಮಳೆಗಾಲ ಸ್ಟಾರ್ಟ್ ಇದ್ದಾಗೆ ಶೀತ, ಕೆಮ್ಮ, ನೆಗಡಿ ಬರುತ್ತೆ ಅಂತ ಎಲ್ಲರೂ ಯೋಚನೆ ಮಾಡ್ತಾರೆ.
ಹೌದು ಹ್ಞೂ ಹ್ಞೂ
ಯಾಕಾಗುತ್ತಪ್ಪ, ಅಂದರೆ ಒಂದು ಆಯುರ್ವೇದ ದೃಷ್ಟಿಕೋನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಖಂಡಿತ.
ನಿಮ್ಗೆ ಗೊತ್ತು, ಆಯುರ್ವೇದದಲ್ಲಿ ತ್ರಿದೋಷ ಸಿದ್ಧಾಂತ ಅಂತ ಹೇಳ್ತೀವಿ, ವಾತ ಪಿತ್ತ ಕಫ ಅಂತ ಹೇಳ್ತೀವಿ. ಎಲ್ರಿಗೂ ಗೊತ್ತು, ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯ ಇವಾಗ ಎಲ್ಲರೂ ಆಯುರ್ವೇದ ಗೊತ್ತಿರೋದ್ರಿಂದ ಅವರೆಲ್ಲರೂ ಮಾತಾಡ್ತಾರೆ. ಸೊ ಅದು ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣ ಏನಾಗುತ್ತೆ, ವಾತದಲ್ಲಿ ಹೆಚ್ಚಳ ಆಗುತ್ತೆ, ಕಫದಲ್ಲಿಯೂ ಕೂಡ ಹೆಚ್ಚಾಗುತ್ತೆ.
ಹ್ಞೂ
ಎಲ್ರಿಗೂ ತಿಳಿದ ಹಾಗೆ ವಾತಾವರಣದಲ್ಲಿ ತೇವಾಂಶ ಹೆಚ್ಚಾಗುತ್ತೆ. ಈ ತೇವಾಂಶ ಹೆಚ್ಚಾಗುವುದರಿಂದ ಶೀತ, ಕೆಮ್ಮು, ನೆಗಡಿ ಸಾಮಾನ್ಯವಾಗಿ ಜನರಲ್ಲಿ ಕಂಡು ಬರುತ್ತೆ. ಆದ್ರೆ ಕೆಲವೊಂದು ಜನರಲ್ಲಿ ಕಂಡು ಬರೋದಿಲ್ಲಲ್ಲ, ನಮಗೆ ಯಾಕೆ ಬರುತ್ತೆ ಅಂತ ಒಂದು ಪ್ರಶ್ನೆ ಉಂಟಾಗುತ್ತೆ. ಯಾಕಂತಂದ್ರೆ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಇರುತ್ತದೆ. ಕೆಲವೊಬ್ಬರಲ್ಲಿ ಮಳೆಗಾಲದಲ್ಲಿ ರೋಗ ನಿರೋಧಕ ಶಕ್ತಿನ ತಾತ್ಕಾಲಿಕವಾಗಿ ಮಳೆಗಾಲಕ್ಕೋಸ್ಕರ ಅಲ್ಲಿವರೆಗೆ ತಾತ್ಕಾಲಿಕ ಕುಂದುತ್ತೆ. ಸೊ ಅದರಿಂದಾಗಿ ಶೀತ, ಕೆಮ್ಮ, ನೆಗಡಿ ಹೆಚ್ಚಾಗುತ್ತೆ.
ಹ್ಞೂ
ಸೊ ಇವಾಗ ನೀವು ಕೇಳಿದ್ರಿ ಏನು ಚಿಕಿತ್ಸೆ ಅಂತ ಹೇಳಿ. ಸೊ ಚಿಕಿತ್ಸೆ ಅಂತ ಬಂದಾಗ ಆಯುರ್ವೇದದಲ್ಲಿ ನಾವು ಅದನ್ನು ಆಹಾರ ಪದ್ಧತಿ, ವಿಹಾರ ಪದ್ಧತಿ, ವಿಹಾರ ಅಂತಂದ್ರೆ ಹೇಗಿರಬೇಕು, ನಾವು ಏನನ್ನೆಲ್ಲ ಪಾಲನೆ ಮಾಡಬೇಕು ಅಂಥೇಳಿ ಮಹತ್ವ ಕೊಡ್ತೀವಿ.
ಹ್ಞೂ ಹ್ಞೂ
ಆಹಾರಕ್ಕಾಗಿ ಬಂದಾಗ ಶೀತ ಕೆಮ್ಮು ಮೊದಲೇ ವಾತಾವರಣದಲ್ಲಿ ತೇವಾಂಶ, ತಂಪಾದು ಹೆಚ್ಚಾಗಿದೆ.
ಹೌದು ಹೌದು
ಸೊ ಮೊದಲಿಗೆ ಬರೋದು ತಂಪಾದ ವಸ್ತುಗಳನ್ನು ಸೇವಿಸಬಾರದು. ತಂಪಾದ ವಸ್ತುಗಳಂತಂದ್ರೆ ಇವಾಗ ನೋಡಿ ಬೇಸಿಗೆಗಾಲದಲ್ಲಿ ಎಲ್ಲರೂ ಫ್ರಿಜ್ ಓಪನ್ ಮಾಡಿ ನೀರು ಕುಡಿತಾ ಇರ್ತಾರೆ.
ಖಂಡಿತ.
ಸೊ ಕೆಲವೊಂದು ಜನ ಅದೇ ಅಭ್ಯಾಸನ ಕಂಟಿನ್ಯೂ ಮಾಡ್ತಾರೆ.
ಈ ಮಣ್ಣಿನ ಗಡಿಗೆ ನೀರು ಕುಡಿಯೋದು.
ಸೊ ಯಾ ಮಣ್ಣಿನ ಗಡಿಗೆ ನೀರಾಗಿರ್ಬೋದು. ಸೊ ಅದಕ್ಕೋಸ್ಕರ ಫಸ್ಟ್ ಅದನ್ನು ನಿಲ್ಲಿಸ್ಬೇಕು. ಇನ್ನೊಂದು ಮಳೆ ನೀರಲ್ವಾ, ಮಳೆ ನೀರು ಎಲ್ಲದರಲ್ಲಿ ಮಿಕ್ಸ್ ಆಗಿಬಿಟ್ಟು ನೀರು ಬರುತ್ತೆ. ಆಮೇಲೆ ಕಲುಷಿತ ನೀರೂ ಜಾಸ್ತಿ ಇರುತ್ತೆ, ವಾತಾವರಣನೂ ಕಲುಷಿತಗೊಂಡಿರುತ್ತೆ. ಸೊ ಅದಕ್ಕೆ ಕುಡಿಯುವ ನೀರನ್ನು ಕುದಿಸಿ ಆರಿಸಿ ಕುಡಿಯೋದು ಫಸ್ಟಿಗೆ ಎಲ್ಲರೂ ಪಾಲಿಸಬೇಕಾದದ್ದು.
ಹ್ಞೂ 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 ಹ್ಞೂ
ಆಮೇಲೆ ವಾತಾವರಣ ದೋಷಗಳ ಹೆಚ್ಚಳದಿಂದೆಲ್ಲಾಗಿ ಅಗ್ನಿಮಾಂದ್ಯ ಅಂದರೆ ಜೀರ್ಣಶಕ್ತಿ, ಮನುಷ್ಯನ ಶರೀರ ಜೀರ್ಣಶಕ್ತಿಯನ್ನು ಕಳ್ಕೊಳ್ಳುತ್ತೆ. ಸೊ ಆಹಾರ ಪದ್ಧತಿ ಸರಿಯಾಗಿ ಇಲ್ಲದೆ ಹೋದರೆ, ಆಹಾರದ ಪದ್ಧತಿ ಸರಿಯಾಗಿ ಇಲ್ಲದೆ ಹೋದರೆ ಅಂದರೆ ತಮ್ಮ ಹಸುವಿಗೆ ತಕ್ಕಷ್ಟೇ ಊಟ ಮಾಡಬೇಕು. ಹಸಿವಿ ಇಲ್ಲ ಅಂತಂದರೆ ಅದಕ್ಕಿಂತ ಜಾಸ್ತಿ ಊಟ ಮಾಡಬಾರ್ದು. ಅದರಿಂದ ಅಜೀರ್ಣ ಉಂಟಾಗಿನೂ ಕೂಡ ಮತ್ತೆ ಅಜೀರ್ಣದ ಸಮಸ್ಯೆಗಳೆಲ್ಲ ಇದಾಗುತ್ತೆ. ಶೀತ ಕೆಮ್ಮ ನೆಗಡಿ ಬಂದಾಗ ನಾವು ಏನು ಮಾಡಬೇಕಪ್ಪ, ಏನು ಮಾಡ್ಬೇಕು? ಸಿಂಪಲ್, ಎಲ್ಲರೂ ಅಡುಗೆ ಮನೇಲಿ ಹೋದ ತಕ್ಷಣ ಸಿಗೋದೇನಪ್ಪ ಅಂತಂದರೆ ಅರಿಶಿನ, ಮೊಟ್ಟ ಮೊದಲಿಗೆ ಅರಿಶಿನ, ಅದರ ಜೊತೆಗೆ ಕರಿಮೆಣಸು.
ಅರ್ಶಿನ ಹೌದು
ಆಮೇಲೆ ಯಾರ ಮನೆ ಮುಂದಾದ್ರೂ ನೋಡಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಅಥವಾ ಪೂಜೆ ಮಾಡೋದಾಗಿರ್ಬೋದು ಅಥವಾ ಯಾರ ಮನೆ ಎಂಟ್ರಿ ಮಾಡಿದ್ರು ಕೂಡ ನಿಮಗೆ ಮೊಟ್ಟ ಮೊದಲಿಗೆ ಸಿಗುವ ಆಯುರ್ವೇದ ಔಷಧಿ ಅಂತಂದರೆ ತುಳಸಿ.
ತುಳಸಿ.
ಸೊ ಆ ತುಳಸಿ, ಅರಿಶಿನ, ಕರಿಮೆಣಸು ಎಲ್ಲವನ್ನು ಹಾಕಿ ಕಷಾಯವನ್ನು ಮಾಡಿ ಅವರು ಕುಡಿದ್ರೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಅಟ್ಲೀಸ್ಟ್ ವಾರದಲ್ಲಿ ಯಾರಿಗೆ ನೆಗಡಿ ಕೆಮ್ಮ ಇದೆ ಅವರು ಡೈಲಿ ಒಂದು ಸೆವೆನ್ ಡೇಸ್ ಆದರೂ ತಗೋಬೋದು.
ಹ್ಞೂ ಹ್ಞೂ
ನೆಗಡಿ ಕೆಮ್ಮ ನಾವು ಇಲ್ಲ ನಾವೇನು ಮಾಡ್ಬೇಕನ್ ಅಂತ ಒಂದು ಪ್ರಶ್ನೆ ಬಂದಾಗ ಯಾರಿಗೆ ಇಲ್ಲ ಅವರು ವಾರದಲ್ಲಿ ಒಂದು ಸರ್ತಿ ಅಥವಾ ಎರಡು ಸರ್ತಿ, ಅದರಿಂದ ಅವ್ರು ಏನಾಗುತ್ತಪ್ಪ, ಅದರಿಂದ ಅವರು ತಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕಾಪಾಡಿಕೊಳ್ಬೋದು. ಸೊ ಮತ್ತೇನಾದರೂ ಇದಕ್ಕಿಂತ ಜಾಸ್ತಿ ಕಷಾಯಗಳ ಬಗ್ಗೆ ವಿವರಣೆ ಬೇಕಾದಲ್ಲಿ ನಮ್ಮ ಕೇಲಿ ಆಯುರ್ವೇದ ಆಸ್ಪತ್ರೆ ಶಾಪುರ್ಗೆ ಬಂದರೆ ಅವ್ರಿಗೆ ವಿವರಣೆಯಲ್ಲಿ ನಾವು ಇದನ್ನು ಹೇಳ್ಕೊಡ್ತೀವಿ.
ಖಂಡಿತ ಹಂಡ್ರೆಡ್ ಪರ್ಸೆಂಟ್. ಈಗ ಶೀತ, ನೆಗಡಿ, ಗಂಟಲು ನೋವು ಅದ್ರ ಬಗ್ಗೆ ಡಿಸ್ಕಷನ್ ಆಯಿತು.
ಹೌದು
ಡೆಂಗು ಮತ್ತು ಮಲೇರಿಯಾ ಮಳೆಗಾಲದಲ್ಲಿ ಹೆಚ್ಚಾಗಲು ಕಾರಣವೇನು? ಈಗ ಅದು ಒಂದಿದೆ ಮಳೆಗಾಲದಲ್ಲಿ ಭಾಳ ಜಾಸ್ತಿ.
ಹೌದು, ಸರ್ವೇ ಸಾಮಾನ್ಯ ಜ್ವರ, ವೈರಲ್ ಫೀವರ್ ಅಂತ ಹೇಳ್ತೀವಿ, ಮಲೇರಿಯಾ, ಡೆಂಗು.
ಹೌದು
ಸೊ ಮಳೆ ನೀರು ಮಳೆ ನೀರು ಬಂದಾಗ ಹರಿದು ಹೋಗೋದು ತುಂಬ ಮುಖ್ಯ.
ಹೌದು
ಮಳೆ ನೀರು ಹರಿದು ಹೋಗದೆ ಒಂದು ಜಾಗದಲ್ಲಿ ಸಂಗ್ರಹವಾದರೆ, ತಗ್ಗು ದಿನ್ನಿ ಪ್ರದೇಶಗಳಲ್ಲಾಗಿರಬಹುದು, ತೊಟ್ಟಿಗಳಾಗಿರಬಹುದು, ಅಥವಾ ಇವಾಗ ನಾವು ಪಾಟ್ ಅಂತ ಹೇಳ್ತೀವಿ, ಅದರಲ್ಲಿ ತುಂಬ ದಿನ ಸಂಗ್ರಹಣೆ ಆದರೆ ಆ ವಾತಾವರಣ ಮತ್ತು ವಾತಾವರಣದಲ್ಲಿ ಇರ್ತಕ್ಕಂಥ ತೇವಾಂಶ ಸೊ ಈ ಸೊಳ್ಳೆಗಳಿಗೆ ಸೂಕ್ತವಾದ ವಾತಾವರಣ ಕೊಡುತ್ತೆ.
ಹೌದು
ಸೊ ಆ ವಾತಾವರಣದಲ್ಲಿ ಈ ಸೊಳ್ಳೆಗಳು ಚೆನ್ನಾಗಿ ಬೆಳೆಯುತ್ತವೆ.
ಹ್ಞೂ ಹ್ಞೂ
ಸೊ ಆವಾಗ ಡೆಂಗು ಅಂತ ಏನು ಹೇಳ್ತೀವಿ, ಆ ಸೊಳ್ಳೆಗಳು ಹೆಚ್ಚಾಗಿ ಬೆಳಗಿನ ಹೊತ್ತು ಕಚ್ಚುತ್ತವೆ. ಆಮೇಲೆ ಮಲೇರಿಯಾಗೆ ಸಂಬಂಧಪಟ್ಟಂಥ ಸೊಳ್ಳೆಗಳು ರಾತ್ರಿ ಹೊತ್ತು ಹೆಚ್ಚಾಗಿ ಅವು ಜನರನ್ನು ಅಟ್ಯಾಕ್ ಮಾಡ್ತವೆ ಅಂತ ಹೇಳ್ಬೋದು. ಸೊ ಮೇನ್ ಅಂತಂದ್ರೆ ನೀರು ಸಂಗ್ರಹಣೆ ಕ್ರಮ ಸೂಕ್ತ ವಿದ್ ಇರದೇ ಹೋದರೆ ಅಥವಾ ಮಳೆ ನೀರು ತುಂಬಾ ದಿನ ಒಂದೇ ಜಾಗದಲ್ಲಿ ಸಂಗ್ರಹಣೆ ಆಗಿದ್ರೆ ಅವುಗಳಿಗೆ ವಾತಾವರಣ ಸಿಗೋದ್ರಿಂದ ಆ ಸೊಳ್ಳೆಗಳ ಹೆಚ್ಚಾಗೋದ್ರಿಂದ ಡೆಂಗು ಮಲೇರಿಯಾ ಹೆಚ್ಚಾಗುತ್ತೆ.
ಮೇಡಮ್, ನೀವು ಹೇಳಿದ್ರಿ ನೀರು, ಏಕೆಂದರೆ ಶರೀರ ಶೇಕಡ ಎಪ್ಪತ್ತು ಪರ್ಸೆಂಟ್ ನೀರೇ ಇದೆ. ಅಂಥ ಸಂದರ್ಭದಲ್ಲಿ ನೀರಿನ ಸೇವನೆ ಬಹಳ ಮುಖ್ಯ. ನೀವು ಆರಂಭದಲ್ಲಿ ತಮ್ಮ ಉತ್ತರದಲ್ಲಿ ಹೇಳಿದ್ರಿ ನೀರನ್ನು ಕುದಿಸಿ ಆರಿಸಿ ಸೇವಿಸಬೇಕು. ಹೇಗೆ ಕುದಿಸಬೇಕು ಅಂತ ಈ ಪ್ರಶ್ನೆ ಯಾಕೆ ಅಂದರೆ, ನಾರ್ಮಲಿ ಜನ ಗ್ಯಾಸ್ ಮೇಲೆ ನೀರು ಇಡ್ತಾರೆ, ಸ್ವಲ್ಪ ಬಿಸಿ ಮಾಡಿ ಹಾವ ಗರಂ ಆಯ್ತಪ್ಪ ಆರಿಸಿ ಅದನ್ನೇ ಕುಡಿತಾರೆ. ಇದು ಕ್ರಮ ಕರೆಕ್ಟಾ? ಅದ್ರ ಬಗ್ಗೆ ಹೇಳಿ, ಕರೆಕ್ಟಾಗಿ ಹೇಗಿರಬೇಕು ಅಂತ.
ಕರೆಕ್ಟಾಗಿ ಹೇಳ್ಬೇಕಂತಂದ್ರೆ ಕುದಿ ಬರಬೇಕು, ಜಸ್ಟ್ ಬಿಸಿ ಆಗಬಾರ್ದು, ಕುದಿ ಬರಬೇಕು ಅಂದಾಗ ಬಾಯ್ಲಿಂಗ್ ಟೆಂಪ್ರೇಚರ್ ಅಂತ ಹೇಳ್ತೀವಿ.
ನೋಡಿ, ಹಾಂ,
ಆ ಬಾಯ್ಲಿಂಗ್ ಟೆಂಪ್ರೇಚರ್ ರೀಚ್ ಆದಾಗ ಅದರಲ್ಲಿ ಇರ್ತಕ್ಕಂಥ ಕ್ರಿಮಿಗಳ ನಾಶ ಆಗುತ್ತೆ. ಜಸ್ಟ್ ಬಿಸಿ ಆಯ್ತಪ್ಪ ಸಾಕು, ನಾವು ಗ್ಯಾಸ್ ಸ್ವಲ್ಪ ಉಳಿಸ್ಬೇಕಪ್ಪ ಅಂತ ಅನ್ಕೊಂಡು ಮಾಡಿದ್ರೆ ಅದು ನೀವು ಬಿಸಿ ಮಾಡಿ ಕುಡಿದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಅಲ್ಲಿ ಬಾಯ್ಲ್ ಆಗ್ತಾ ಇರಬೇಕು ನೀರು, ಅಂತ ನೀರನ್ನು ಸೇವಿಸಬೇಕು. ಆಮೇಲೆ ಇನ್ನು ಮುಖ್ಯವಾಗಿ ಸಿಂಪಲ್ ಆಗಿ ಅವರು ಆ ಕುದಿತಕ್ಕಂಥ ನೀರದಲ್ಲಿ ದಿನಾಲು ಒಂದು ನಾಲ್ಕೈದು ತುಳಸಿ ಎಲೆ ದಳ ಹಾಕಿದ್ರೆ ಪ್ರತಿ ಮನೆಯವರು ಅದನ್ನು ಕುಡಿದ್ರೆ ಅವರ ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗುತ್ತೆ, ಕೆಮ್ಮು ನೆಗಡಿ ಇಂಥ ಕಾಯಿಲೆಗಳು ಬರೋದಿಲ್ಲ.
ಈ ರೋಗ ನಿರೋಧಕ ಶಕ್ತಿ ಹೇಗೆ ಹೆಚ್ಚಿಸಬೇಕು ಅದರ ಬಗ್ಗೆ ಖಂಡಿತ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ತಲೆನೋವು, ಗಂಟಲು ನೋವು, ಶೀತ, ನೆಗಡಿ ಬಗ್ಗೆ ಮಾತನಾಡಿದ್ವಿ. ಈಗ ಪಚನಕ್ರಿಯೆ ಆ್ಯಂಡ್ ಜೀರ್ಣಕ್ರಿಯೆ, ಅದರಿಂದ ಬಹಳ ಮಳೆಗಾಲದಲ್ಲಿ ವಾಂತಿ ಭೇದಿನೂ ಜಾಸ್ತಿ. ಯಾಕೆ, ಹೇಗೆ, ಅದನ್ನೇನು ಮಾಡ್ಬೋದು?
ಯಾಕೆ ಅಂತಂದರೆ ನಮ್ಮೆಲ್ಲರಿಗೂ ಗೊತ್ತು, ನಾವು ಊಟ ಮಾಡಿದ್ದು ಸರಿಯಾಗಿ ಪಚನ ಆಗಲೇಬೇಕು, ಪಚನ ಆದ್ರೇ ಅದರಿಂದ ನಮ್ಗೆ ಶಕ್ತಿ ಬರುತ್ತೆ ಅಂತ ಹೇಳಿ. ಬಟ್ಟೆ ಪಚನ ಆಗಲಿಕ್ಕೆ ಮುಖ್ಯವಾದದ್ದು ಅಗ್ನಿ ಅಂತ ಹೇಳ್ತೀವಿ.
ಹೌದು, ಪಿತ್ತ.
ಸೊ ಅಗ್ನಿ ಈ ವಾತಾವರಣದಲ್ಲಿ ಅಂದರೆ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಪ್ಪ ಕಡಿಮೆ ಆಗುತ್ತೆ ಅಂತಂದರೆ ಅದಕ್ಕೂ ಕೂಡ ಈ ವಾತಾವರಣದಲ್ಲಿ ಹೆಚ್ಚಾದ ತೇವಾಂಶ, ವಾತಾವರಣದಲ್ಲಿರ್ತಕ್ಕಂಥ ತಂಪು ಗುಣದಿಂದ ಅಗ್ನಿ ಮಾ ಕಡಿಮೆ ಆಗುತ್ತೆ ಅಥವಾ ಜೀರ್ಣಶಕ್ತಿ ಕಡಿಮೆ ಆಗುತ್ತೆ.
ಹೌದು.
ಸೊ ಇಂಥ ಸಂದರ್ಭದಲ್ಲಿ, ಜೀರ್ಣಶಕ್ತಿ ಕಡಿಮೆ ಆದ ಸಂದರ್ಭದಲ್ಲಿ ನೀವು ಅತಿಯಾದ ಆಹಾರ ಸೇವನೆ ಅಥವಾ ಗು ಗುರು ಆಹಾರ ಸೇವನೆ. ಗುರು ಆಹಾರ ಸೇವನೆ ಅಂದರೆ ಏನಪ್ಪ?
ಹ್ಞೂ.
ಈಗ ನಮ್ಗೆಲ್ರಿಗೂ ಸಾಮಾನ್ಯ ಜನರಿಗೆ ಅರ್ಥ ಆಗ್ಬೇಕಂತಂದ್ರೆ ಹುಗ್ಗಿ ತಗೋರಿ, ಹೋಳಿಗೆ ತಗೋರಿ, ಪ್ರತಿ ಹಬ್ಬದ ಸಂದರ್ಭದಲ್ಲಿ ನಮ್ಮದು ಮುಖ್ಯವಾದ ಆಹಾರ ಅದು. ಸೊ ಇವೆಲ್ಲ ಅಗ್ನಿ ಅಥವಾ ನಮ್ಮ ಜೀರ್ಣಾಂಗಕ್ಕೆ ಪಚನ ಕ್ರಿಯೆಗೆ ಸಂಬಂಧಪಟ್ಟಾಗಿ ಸರಿಯಾಗಿ ಆಗೋದಿಲ್ಲ. ಅದು ಮಳೆಗಾಲದಲ್ಲಿ ತನ್ನಿಂತಾನೆ ಮೀನ್ಸ್ ವಾತಾವರಣಕ್ಕೆ ಅನುಗುಣವಾಗಿ ಅಗ್ನಿಯಲ್ಲಿ ಚೂರು ಕಡಿಮೆ ಆಗುತ್ತೆ, ಅದರ ಶಕ್ತಿ ಕುಂದುತ್ತೆ. ಅಂತ ಸಂದರ್ಭದಲ್ಲಿ ಈ ತರ ಗುರು ಗುಣ ಇರತಕ್ಕಂಥ ಆಹಾರ ಸೇವನೆ ಮಾಡಿದ್ರೆ ಅದು ಇನ್ನೂ ಹದಗೆಡುತ್ತೆ. ಅದು ಒಂದು. ಇನ್ನು ಜಂಕ್ ಫುಡ್ ಅಂತ ಹೇಳ್ತೀವಿ. ಸೊ ಆಲ್ರೆಡಿ ಪಚನ ಶಕ್ತಿ ಅನ್ನೋದೇನಿದೆ ಅದು ಕಡಿಮೆ ಆಗಿದೆ. ಅಂಥದ್ರಲ್ಲಿ ನೀವು ಜಂಕ್ ಫುಡ್ ಕೊಡೋದು, ಗುರುಗುಣ ಇರತಕ್ಕಂಥ ಆಹಾರಗಳ ಸೇವನೆ ಮಾಡೋದು, ಅದರಿಂದ ಜೀರ್ಣಾಂಗದ ಸಮಸ್ಯೆಗಳು ಉಂಟಾಗುತ್ತವೆ.
ಹ್ಮ್
ಸೊ ಯಾವಾಗ ಅದು ಜೀರ್ಣಕ್ರಿಯೆ ಸರಿಯಾಗೋದಿಲ್ಲ, ಆಹಾರ ಪಚನ ಸರಿಯಾಗೋದಿಲ್ಲ, ಆವಾಗ ದೇಹದ ಒಂದು ಕೆಲಸ ಏನಪ್ಪ ಅಂತ ಯಾವುದು ಸರಿ ಇಲ್ಲ ಅಂದ್ರೆ ದೇವರು ಅದೇ ಥರ ನಮಗೆ ಶಕ್ತಿ ಕೊಟ್ಟಿದ್ದಾನೆ, ಯಾವುದು ಸರಿ ಇಲ್ಲ ಅದನ್ನು ಹೊರಗೆ ಹಾಕಪ್ಪ ಅಂತ ಹೇಳಿ.
ಹ್ಮ್
ಸೊ ಯಾವ ಥರ ಹೊರಗೆ ಹಾಕಬೇಕು? ಆಯ್ದರ್ ಅತಿಸಾರ ಅಥವಾ ವಾಂತಿ ರೂಪದಲ್ಲಿ ಹೊರಗಡೆ ಹೋಗುತ್ತೆ.
ಈಗ ಈ ಮಳೆಗಾಲದಲ್ಲಿ ಈ ಜೀರ್ಣದ ಬಗ್ಗೆ ನೀವು ಹೇಳಿದ್ರಿ, ಜೀರ್ಣಶಕ್ತಿ ಕಮ್ಮಿ ಆಗುತ್ತೆ ಅಂತ ಸಂದರ್ಭದಲ್ಲಿ ಆಹಾರ ಮುಖ್ಯವಾಗುತ್ತೆ. ಯಾವ ರೀತಿ ಆಹಾರ ಮಳೆಗಾಲದಲ್ಲಿ ಇನ್ ಜನರಲ್ ಸೇವಿಸಬೇಕು?
ಸಾಮಾನ್ಯವಾಗಿ ಇನ್ ಜನರಲ್ ಅಂತ ಬಂದಾಗ ತಮ್ಮ ಮುಖ್ಯ ಮ ಪಾತ್ರ ಇರೋದು ಅಗ್ನಿದ್ದು. ಸೊ ಅಗ್ನಿ ಅನುಸಾರವಾಗಿ ಅವರ ಜೀರ್ಣಶಕ್ತಿ ಅನುಸಾರವಾಗಿ ಆಹಾರ ಸೇವನೆ, ಇದು ಮೊದಲನೆಯದು.
ಹ್ಮ್ ಹ್ಮ್
ಎರಡನೇದು ಲಘು ಆಹಾರ. ಲಘು ಆಹಾರ ಅಂತಂದ್ರೆ ಏನಪ್ಪಾ? ಲಘು ಆಹಾರ ಅಂತಂದ್ರೆ ನಾವು ಸೇವಿಸಿದ ಆಹಾರವು ಸರಿಯಾಗಿ ಜೀರ್ಣಕ್ರಿಯೆಗೆ ಒಳಪಡಬೇಕು. ಅದಕ್ಕೆ ನಿಮ್ಗೆ ಉದಾಹರಣೆಯಾಗಿ ಹೇಳ್ಬೇಕಂತಂದ್ರೆ ಬೇಯಿಸಿದ ಅಕ್ಕಿಯಿಂದ ಮಾಡಿದಕ್ಕಂಥ ಕಿಚಡಿ ಆಗಿರಬಹುದು, ಅಥವಾ ಉಪ್ಪಿಟ್ಟು, ಸರ್ವೇ ಸಾಮಾನ್ಯವಾಗಿ ನಾವು ತಿಂಡಿಯಲ್ಲಿ ತಿಂತೀವಿ ಆ ಉಪ್ಪಿಟ್ಟು. ಅದನ್ನ ಈ ಥರ ಮಾಡಬೇಕಾದ್ರೆ ಅದರಲ್ಲಿ ಜೀರಿಗೆಗಳನ್ನು ಒಂಚೂರು ಹೆಚ್ಚಾಗಿ ಉಪಯೋಗಿಸೋದು. ಆ ಜೀರಿಗೆಗಳೆಲ್ಲ ನಮ್ಮ ಜೀರ್ಣಾಂಗಕ್ಕೆ ಶಕ್ತಿಯನ್ನು ಒದಗಿಸುತ್ತವೆ.
ಹ್ಮ್
ಸೊ ಆ ಥರದ ಆಹಾರಗಳನ್ನು ಸರಿಯಾದ ವೇಳೆಯಲ್ಲಿ ಆಹಾರ ಸೇವನೆ ಮಾಡಬೇಕು. ಹಸು ಆದ ವೇಳೆಯಲ್ಲೇ ಆಹಾರ ಸೇವನೆ ಮಾಡೋದು. ಹಸು ಇಲ್ಲ ಅಂದ್ರೂ ಕೂಡ ಊಟದ ಟೈಮ್ ಆಗದೆ ಅನ್ಕೊಂಡು ಊಟ ಮಾಡಿದ್ರೆ ಜೀರ್ಣಾಂಗ ಶಕ್ತಿ ಮತ್ತೆ ಹದಗೆಡುತ್ತೆ. ಈ ಥರದ ಸಿಂಪಲ್ ಸಿಂಪಲ್ ಅವರು ಫಾಲೋ ಮಾಡಿದ್ರೆ ಅವರು ತಮ್ಮ ಜೀರ್ಣಾಂಗ ಶಕ್ತಿಯನ್ನು ಸರಿಯಾಗಿ ಕಾಪಾಡ್ಕೊಳ್ಬೋದು.
ಡಾಕ್ಟರ್ ಮೇಡಮ್, ನೀವು <clears throat> ಉಪ್ಪಿಟ್ಟು, ಉಪ್ಪಿಟ್ಟಿನಲ್ಲಿ ಜೀರಿಗೆ ಬಗ್ಗೆ ಹೇಳಿದ್ರಿ.
ಹೌದು ಹೌದು,
ಈಗ ಜೀರಿಗೆ ಪಚನ ಶಕ್ತಿ ಹೆಚ್ಚು ಮಾಡುತ್ತೆ.
ಹೆಚ್ಚು ಮಾಡು.
ಈಗ ಅಡುಗೆ ಮನೆಯಲ್ಲಿ ನಾನು ಹೋದಾಗ ಅಡುಗೆ ಮನೆಯಲ್ಲಿ ಇರೋ ಔಷಧಿಗಳು, ಇದನ್ನ ನಾನು ಹೇಳಿದ್ರೆ ಎಲ್ಲರೂ ಶಾಕ್ ಆಗ್ತಾರೆ, ಆದರೆ ವೈದ್ಯರಾದ ನೀವು ಆಯುರ್ವೇದದಲ್ಲಿ ಇದಾಗಿದ್ರೆ ಯಾವೆಲ್ಲ ಇದೆ? ಜೀರಿಗೆ ಆದರೂ ಆಯಿತು, ಮುಂದೆ ಯಾವೆಲ್ಲ ಇದೆ?
ಅಡುಗೆ ಮನೆ ಹೋಗಿ ನೀವು ನಿಮ್ಮ ಮಸಾಲೆ ಡಬ್ಬ ಅಂತ ಹೇಳ್ತೀವಲ್ಲ ನಾವು ಮಂಜುನಾಥ್ ಅವರೇ, ಆ ಮಸಾಲೆ ಡಬ್ಬ ಓಪನ್ ಮಾಡಿದಾಗ ಸಿಗತಕ್ಕಂಥ ಎಲ್ಲ ಮಸಾಲೆ ಪದಾರ್ಥಗಳು ಅಂದರೆ ಅರಿಶಿನ ಆಗಿರ್ಬೋದು, ಜೀರಿಗೆ ಆಗಿರ್ಬೋದು, ಇಂಗು, ಮೆಣಸು, ಲವಂಗ, ದಾಲ್ಚಿನ್ನಿ ಇವೆಲ್ಲವೂ ನಮ್ಮ ಜೀರ್ಣಾಂಗಕ್ಕೆ ಹೊಂದುತ್ತವೆ.
ಹೌದೌದು, ಹ್ಞೂ
ಅಂದರೆ ಜೀರ್ಣಾಂಗ ಶಕ್ತಿಯನ್ನು ಕಾಪಾಡಿಕೊಳ್ಳೋಕ್ಕೆ ಸಹಾಯ ಮಾಡುತ್ತವೆ. ಆದರೆ ಇವುಗಳ ಪ್ರಮಾಣ ಯಾವ ರೀತಿ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಯಾರು ಯೂಸ್ ಮಾಡಬೇಕು ಅನ್ನೋದು ತುಂಬ ಮುಖ್ಯ.
ನಿಜ.
ಪಿತ್ತ ಪ್ರಕೃತಿಯವರಿಗಾದರೆ ಚೂರು ಕಷ್ಟ ಆಗುತ್ತೆ. ಯಾವುದರಿಂದ ಕಷ್ಟ ಆಗುತ್ತೆ? ಕರಿಮೆಣಸು ಅವರಿಗೆ ಒಗ್ಗೋದಿಲ್ಲ, ಸೊ ಈ ಇದರ ಸಂಪೂರ್ಣ ಮಾಹಿತಿ ಅವರು ಪಡಿಬೇಕಂತಂದ್ರೆ ಸೂಕ್ತ ಆಯುರ್ವೇದ ತಜ್ಞರಿಂದ ಅದರ ಮಾಹಿತಿಯನ್ನು ಪಡೆದುಕೊಂಡು ಯೂಸ್ ಮಾಡಬೇಕು.
ಹ್ಞೂ
ಸೊ ಅದಕ್ಕೆ ಸಂಪೂರ್ಣ ಮಾಹಿತಿ ಬೇಕಂತಂದ್ರೆ ನಮ್ಮ ಕೇಲಿ ಆಯುರ್ವೇದ ಹಾಸ್ಪಿಟಲ್ಗೆ ಬರಬೇಕು.
ಹ್ಞೂ ಹ್ಞೂ ಹಂಡ್ರೆಡ್ ಪರ್ಸೆಂಟ್
ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಸ್ವಸ್ಥವೃತ್ತ ವಿಭಾಗವೂ ಇದೆ. ಅವರು ಇದರ ಆಹಾರ ಪದ್ಧತಿ ಸರಿಯಾದ ಕ್ರಮನೂ ನೀಡ್ತಾರೆ. ಆಮೇಲೆ ನಾವು ಈ ರೆಸ್ಪಿರೇಟರಿ ಡಿಸಾರ್ಡರ್ ಏನ್ ಮಾತಾಡಿದ್ವಿ ಅಲ್ಲ ಮಂಜುನಾಥ್ ಅವರೇ, ಶೀತ, ಕೆಮ್ಮು, ಗಂಟಲು, ಅದಕ್ಕೆ ಆದ speciality O P D, respiratory O P D ಅಂತಾನೆ ಇದೆ. ಅಲ್ಲೂ ಕೂಡ ಅವರು ಬಂದು ಸರಿಯಾದ ಮಾಹಿತಿಯನ್ನು ತಗೊಳ್ಬೋದು.
ಉತ್ತಮ. ದೇಹದ ರೋಗದಿಂದ ಅಂದರೆ ಮಳೆಗಾಲದಲ್ಲಿ ಎಸ್ಪೆಷಲಿ ಈಗ ಅದೇ ಟಾಪಿಕ್ಕು ದೂರವಿಡಲು ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡಲು ಏನು ಮಾಡಬೇಕು ಅದು ಪ್ರಶ್ನೆ.
ರೋಗ ನಿರೋಧಕ ಶಕ್ತಿ ಇದು ತುಂಬಾ ಮುಖ್ಯ ಅಲ್ವಾ? ಸೊ ನೀವು ಚೆನ್ನಾಗಿದ್ದೀರಾ, ಎಲ್ಲ ಮಾಡ್ತಾ ಇದ್ದೀರಾ, ಆದ್ರೆ ನಿಮ್ಮ ದೇಹದ ಶಕ್ತಿನೇ ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಮನೋಬಲ ಇದೆ ಪರವಾಗಿಲ್ಲ, ಮನೋಬಲ ಹೆಚ್ಚಿದ್ರೂ ಕೂಡ ಮನುಷ್ಯ ಹೋರಾಡ್ಬೋದು. ಅದ್ರ ಜೊತೆಗೆ ಆ ಮನೋಬಲನೂ ಈ ರೋಗ ನಿರೋಧಕ ಶಕ್ತಿಯಲ್ಲಿ ಒಂದು ಮುಖ್ಯ ಪಾತ್ರ ವಹಿಸುತ್ತೆ. ಸೊ ಮನೋಬಲ ಇದ್ದದ್ದು ಮಾನಸಿಕ ಇದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಇನ್ನು ಶರೀರದ ಹೇಗೆ ನಾವು ಜಾಸ್ತಿ ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ ಬೆಳಗ್ಗೆ ದಿನಾಲು ಲಘು ವ್ಯಾಯಾಮ ಎಲ್ಲರೂ ಕಂಪಲ್ಸರಿ ಮಾಡಲೇಬೇಕಂತ ಹೇಳ್ಬೋದು. ಮಳೆಗಾಲದಲ್ಲಿ ಇದಂತೂ ಕಂಪಲ್ಸರಿ ಲಘು ವ್ಯಾಯಾಮ, ತಮ್ಮ ಶಕ್ತಿಯನ್ನು ಮೀರಿ ಜಾಸ್ತಿ ಮಾಡಬಾರ್ದು ಒಂದು.
ಹೌದು.
Then ಪ್ರಾಣಾಯಾಮ, ಧ್ಯಾನ, ಆಹಾರ ಪದ್ಧತಿಯ ಸೇವನೆ. ಈ ಮುಂಚೆ ಏನು ಹೇಳಿದ್ವಿ ನಾವು, ಅದು ಆಹಾರ ಪದ್ಧತಿಯ ಸೇವನೆ ಕ್ರಮ ಫಾಲೋ ಮಾಡಬೇಕು. ತಮ್ಮ ದೇಹದ ಶೌಚತೆಯನ್ನು ಕಾಪಾಡಿಕೊಳ್ಳಬೇಕು. ಸೊ ಈ ಎಲ್ಲ ಆಹಾರ ಕ್ರಮಗಳಿಂದ ಅವ್ರು ರೋಗ ನಿರೋಧಕ ಶಕ್ತಿ ಆಹಾರ ಪದ್ಧತಿ ಆಗಿರ್ಬೋದು. ವಿಹಾರ ಪದ್ಧತಿ ಅಂತಂದ್ರೆ ಮಳೆಗಾಲದಲ್ಲಿ ಹೊರಗಡೆ ಓಡಾಡಬೇಕಾದ್ರೆ ನೋಡ್ಕೊಂಡು ಓಡಾಡಬೇಕು. ನೋಡ್ಕೊಂಡಂದ್ರೆ ಮಳೆಗಾಲ ನೀರಲ್ಲಿರ್ತಕ್ಕಂಥ ಇವು ತೊಟ್ಟಿಗಳಾಗಿರ್ಬೋದು, ಅದರಲ್ಲಿ ಹೋಗೋದನ್ನು ಅಥವಾ ನೀರು ಮಳೆಗಾಲದಲ್ಲಿ ಓಡಾಡೋದನ್ನು ಅಥವಾ ಡೈರೆಕ್ಟ್ ಏನು ಹೇಳ್ತೀವಿ ನಾವು ತಂಪಾದ ಗಾಳಿ, ತಂಪಾದ ವಾತಾವರಣಕ್ಕೆ ಎಕ್ಸ್ಪೋಸ್ ಆಗಬಾರ್ದು ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ವಿಹಾರ ಪದ್ಧತಿ ಅಂತ ನಾವು ಹೇಳ್ಬೋದು. ಅದಲ್ಲದೆ ರಸಾಯನಗಳಂತ ಬರ್ತವೆ ಆಯುರ್ವೇದದಲ್ಲಿ. ಸೊ ಆ ರಸಾಯನಗಳ ಸೇವನೆಯಿಂದ ಅವರು ತಮ್ಮ ಶರೀರದ ಆರೋಗ್ಯ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೋದು.
ಬಹಳ ಉತ್ತಮವಾಗಿ ಹೇಳಿದ್ರಿ. ಅಲ್ಲೇ ಒಂದು ಪಾಯಿಂಟ್ ಏನಂದರೆ ಮಕ್ಕಳಿಗೆ ಈಗ ಆ ಮಕ್ಕಳು ಅವ್ರದ್ದೇ ಆದ ಒಂದು ಎನ್ವೈರ್ಮೆಂಟ್ನಲ್ಲಿ ಇರ್ತಾರೆ. ಅವರಿಗೆ ಇದು ಮಾಡು ಅಂದರೆ ಮಾಡೋದಿಲ್ಲ, ಅದನ್ನು ಬಿಟ್ಟು ಬೇರೆದೇ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಈ ಮಳೆಗಾಲದಲ್ಲಿ ಯಾವ ರೀತಿ ಕಾಳಜಿ ವಹಿಸಬಹುದು ಅದರ ಬಗ್ಗೆ ತಿಳಿಸಿ.
ಮಕ್ಕಳು ಅಂತ ಬಂದಾಗ ಆಬ್ವಿಯಸ್ಲಿ ಎಲ್ಲರೂ ಹೆಚ್ಚಾಗಿ ಕಾಳಜಿ ವಹಿಸ್ತಾರೆ.
ಹೌದು,
ಆದರೆ ಮಕ್ಕಳು ಹಠ ಹಿಡಿತಾರೆ ಅಂತ ಹೇಳಿ ಇಲ್ಲಮ್ಮ ನಾನು ಮಳೆಗಾ ಮಳೆಯಲ್ಲಿ ಹೊರಗೆ ಹೋಗಬೇಕು, ನಾನು ಆಟ ಆಡಬೇಕು.
ಹೌದು,
ಸೊ ಅವ್ರಿಗೆ ಅದನ್ನು ಸರಿಯಾಗಿ ಉದಾಹರಣೆ ಮುಖಾಂತರ ಮುಖ್ಯವಾಗಿ ತಿಳಿಸ್ಕೊಡ್ಬೇಕು. ಇಲ್ಲ ಈ ಥರ ನೀರು ನಿಂತಿರುತ್ತೆ, ಆ ನೀರಲ್ಲಿ ಸೊಳ್ಳೆಗಳಿರುತ್ತೆ, ಆ ಸೊಳ್ಳೆ ಕಚ್ಚೋದ್ರಿಂದ ಈ ಥರ ಮಲೇರಿಯಾ ಆಗಿರ್ಬೋದು, ಡೆಂಗು ಆಗಿರ್ಬೋದು, ಜ್ವರ ಬರುತ್ತೆ, ಹೀಗೆ ಬಂತಂದರೆ ನಿಮ್ಮ ಸ್ಕೂಲ್ ತಪ್ಪುತ್ತೆ. ಸೊ ಅದಕ್ಕೆ ಆ ಥರ ಎಲ್ಲ ಮಾಡಬಾರ್ದು. ಒಂದು ಅವ್ರ ಆ ಸ್ವಚ್ಛತೆಯನ್ನು ಕೂಡ ನಾವು ನಿಗಾ ವಹಿಸಬೇಕು. ಆಮೇಲೆ ತೇವಾಂಶ, ಮಳೆ ಇರೋದ್ರಿಂದ ಬಟ್ಟೆ ಒಣಗೋದಿಲ್ಲ. ಸೊ ಸು ಸರಿಯಾದ ಬಟ್ಟೆಗಳನ್ನು ಕೂಡ ಅವ್ರಿಗೆ ನಾವು ಹಾಕೋದು ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಸ್ಕೂಲ್ ಅಂತೂ ಮಳೆಗಾಲದಲ್ಲೇ ಸ್ಟಾರ್ಟ್ ಆಗುತ್ತೆ. ಸೊ ಅವ್ರ ಸ್ಕೂಲ್ ಬ್ಯಾಗ್ಗಳು ಒದ್ದೆ ಆಗಿರ್ಬೋದು, ಅಥವಾ ಅವ್ರ ಶೂಸ್ ಒದ್ದೆ ಆಗಿರ್ಬೋದು, ಅವ್ರ ಸಾಕ್ಸ್ಗಳು ಒದ್ದೆ ಆಗಿರ್ಬೋದು. ಸೊ ಅದನ್ನೆಲ್ಲ ಮೊದಲನೆಯದಾಗಿ ಹಾಕಬಾರ್ದು, ಮೀನ್ಸ್ ಸರಿಯಾಗಿ ಒಣಗಿಸಿ ಬಿಟ್ಟು ಹಾಕಬೇಕು. ಆಮೇಲೆ ಬಿಸಿನೀರನ್ನು ಕುಡಿಲಿಕ್ಕೆ ಕೊಡಬೇಕು. ಮೀನ್ಸ್ ಅವರ ಏನು ವಾಟರ್ ಬಾಟಲ್ ಅಂತ ಹೇಳ್ತಾರೆ ಅದರಲ್ಲಿ ಕುದಿಸಿ ಆರಿಸಿ ಬಿಟ್ಟಂತ ನೀರನ್ನೇ ಹಾಕಿ ಕೊಟ್ಟು ಕಳಿಸ್ಬೇಕು. ಶಾಲೆಯಲ್ಲಿ ಬೇರೆ ನೀರನ್ನು ಕುಡಿಬೇಡಿ ಅಂತ ಅವ್ರಿಗೆ ಜ್ಞಾನ ಮುಟ್ಟಿಸ್ಬೇಕು ನಾವು. ಈ ಥರ ಚಿಕ್ಕ ಪುಟ್ಟ ಸಲಹೆಗಳೊಂದಿಗೆ ಅವರ ಜ್ಞಾನವನ್ನು ಹೆಚ್ಚಿಸಬೇಕು. ಅವ್ರಿಗೂ ಕೂಡ ಲಘುವಾದ ಆಹಾರ, ಲಘು ವ್ಯಾಯಾಮ ಇವಾಗಲೇ ಹೇಳ್ಕೊಡ್ಬೇಕು. ಸೊ ಇದರಿಂದ ಅವರ ಆರೋಗ್ಯವನ್ನು ನಾವು ಕಾಪಾಡ್ಬೋದು. ಅವ್ರಿಗೂ ಕೂಡ ನೀವು ತುಳಸಿ ಕಷಾಯ, ಶುಂಠಿ ಕಷಾಯ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಅಂತಂದ್ರೆ ಒಂದು ಇಪ್ಪತ್ತು ಎಮ್ ಎಲ್ ಅಥವಾ ಥರ್ಟಿ ಎಮ್ ಎಲ್ ದಿನಾಲು ಬೆಳಗ್ಗೆ ಕೊಟ್ಟರೆ ಅವರು ಕೂಡ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬಹುದು.
ಮೇಡಮ್, ತಮ್ಮ ಉತ್ತರದಲ್ಲಿ ವ್ಯಾಯಾಮದ ಬಗ್ಗೆ ಹೇಳಿದ್ರಿ. ಸಾಮಾನ್ಯವಾಗಿ ವ್ಯಾಯಾಮ ಅಂತ ಬಂದ ತಕ್ಷಣ ಕೆಲವೊಬ್ಬರು ವಾಕಿಂಗು, ರನ್ನಿಂಗು, ಈಜು, ಜಿಮ್ಮು ಅಂತ ಹೇಳ್ತಾರೆ. ಆದರೆ ಮಳೆಗಾಲದಲ್ಲಿ ಅದೇ ಒಂದು ಕಾರಣ ತಗೊಂಡು ಇವತ್ತು ಮಿಸ್, ಇವತ್ತು ಮಿಸ್ ಅಂತ ಅಂಥ ಸಂದರ್ಭದಲ್ಲಿ ಏನು ಮಾಡೋದು ಅದನ್ನು ಹೇಳ್ಬೋದಾ?
ಅದೇ ನಾನು ಹೇಳ್ದೆಲ್ಲ, ಮಳೆಗಾಲದಲ್ಲಿ ತಂಪಾದ ವಾತಾವರಣಕ್ಕೆ ಮೊದಲನೇದಾಗಿ ಎಕ್ಸ್ಪೋಸ್ ಆಗಬಾರ್ದು. ಅಂಥ ಸಂದರ್ಭದಲ್ಲಿ ನೀವು ವಾಕಿಂಗ್ ಆಗಲಿ ಇದಾಗಲಿ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಅಲ್ಟರ್ನೇಟಿವ್ ಆಗಿ ನೀವು ಮನೆಯಲ್ಲೇ ನಿಮ್ಮ ಹಾಲ್ ಆಗಿರ್ಬೋದು, ಇದಾಗಿರ್ಬೋದು, ಅಲ್ಲೇ ನೀವು ವಾಕಿಂಗ್ ಮಾಡ್ಬೋದು. ಪ್ರಾಣಾಯಾಮ ಅಂದರೆ ಅನುಲೋಮ ವಿಲೋಮ ಮಾಡಿರ್ಬೋದು. ಲೂಸ್ನಿಂಗ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಪ್ರತಿಯೊಂದು ಸಂದಗಳನ್ನು ಲೂಸ್ ಮಾಡ್ತಕ್ಕಂಥ ಸ್ಪೆಸಿಫಿಕ್ ಎಕ್ಸಸೈಸ್ಗಳಿರುತ್ತೆ, ಅದನ್ನೆಲ್ಲ ಅವರು ಮಾಡಬಹುದು.
ಹ್ಞೂ ಈಗ ಏಕೆ ಅಂದರೆ ಈಗ ಈ ಸ್ಪೆಸಿಫಿಕ್ ಆಗಿ ಮಳೆಗಾಲದಲ್ಲಿ ಅಂತ ಏನಾದರೂ ವ್ಯಾಯಾಮ ಇದೆಯಾ?
ಸ್ಪೆಸಿಫಿಕ್ ಅಂತೇನಿಲ್ಲ, ದಿನಾಲು ಮಾಡ್ತಕ್ಕಂಥ ವ್ಯಾಯಾಮಗಳೇ ಕೂಡ ಅದನ್ನೇ ಪ್ರಮಾಣ ಕಡಿಮೆ ಆಗಿರಬೇಕು, ಅತಿಯಾಗಿರಬಾರ್ದು ಅಷ್ಟೆ.
ಹ್ಞೂ ಹ್ಞೂ ಈಗ ಸಾಂಬ್ರಾಣಿ ಮತ್ತು ಧೂಪವನ್ನು ಹಚ್ಚುವುದು ಆಯುರ್ವೇದದಲ್ಲಿ ಏಕೆ ಮುಖ್ಯ, ಅದು ಮಳೆಗಾಲದಲ್ಲಿ? ಇದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಇದು ಆಯುರ್ವೇದದಲ್ಲಿ ಹೇಳಿದರೆ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲೂ ಕೂಡ ಇದು ಸಾಂಬ್ರಾಣಿಗೆ ಅದರದೇ ಆದ ಮಹತ್ವವಿದೆ.
ಹೌದು,
ಅದರದೇ ಆದ ಮಹತ್ವ ಯಾಕಿದೆಯಪ್ಪ ಅಂತಂದ್ರೆ ಮುಖ್ಯವಾಗಿ ಸಾಂಬ್ರಾಣಿ ಆಗಿರ್ಬೋದು. ಈ ಸಾಂಬ್ರಾಣಿಯಲ್ಲಿ ಏನಿರುತ್ತೆ, ಸಾಂಬ್ರಾಣಿ ಜೊತೆಗೆ ಗುಗ್ಗುಳು, ಬೇವು, ಕೆಲವೊಬ್ರು ಲವಂಗ ಅಥವಾ ಈ ಬೇರೆ ಬೇರೆ ಅರಗು ಅಂತ ಹೇಳಿ ಎಲ್ಲ ಹೇಳ್ತಾರೆ, ಅದನ್ನೆಲ್ಲ ಯೂಸ್ ಮಾಡಿ ಸಾಂಬ್ರಾಣಿಯನ್ನು ಹಾಕ್ತಾರೆ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ ಮುಖ್ಯವಾಗಿ ವಾತಾವರಣ ಶುದ್ಧ ಆಗುತ್ತೆ. ಸೊ ಈ ಮಳೆಗಾಲದಲ್ಲಿ ವಾತಾವರಣ ಕೂಡ ಕಲುಷಿತಗೊಂಡಿರುತ್ತೆ. ಸೊ ಅದು ಇನ್ನೊಂದು ವಾತಾವರಣದಲ್ಲಿರ್ತಕ್ಕಂಥ ತೇವಾಂಶ ತಂಪನ್ನು ಇದು ತೆಗೆದು ಹಾಕುತ್ತೆ ಒಂದು. ಸಾಂಬ್ರಾಣಿಯಲ್ಲಿರ್ತಕ್ಕಂಥ ಸುವಾಸನೆ ಮನಸ್ಸಿಗೆ ಮುದ ನೀಡುತ್ತೆ. ಸೊ ಮನಬಲ ಹೆಚ್ಚುತ್ತೆ ಒಂದು, ಅಂದ್ರೆ ಶುಷ್ಕತೆ ವಾತಾವರಣದಲ್ಲಿ ಉಂಟಾಗುತ್ತೆ. ಸೊ ಅದಕ್ಕೆ ಸಾಂಬ್ರಾಣಿ ಹಾಕೋದು ಒಳ್ಳೇದು, ದಿನಾಲು ಹಾಕಿದ್ರೆ ಅಂತೂ ತುಂಬಾ ಒಳ್ಳೇದು.
ಖಂಡಿತ. ವಿವಿಧ ರೋಗಗಳ ಬಗ್ಗೆ ಮಾತನಾಡಿದ್ವಿ, ಶೀತ, ನೆಗಡಿ, ಕೆಮ್ಮು, ಗಂಟಲು ನೋವು, ಬೇದಿ. ಚರ್ಮದ ಬಗ್ಗೆ ಮಾತನಾಡೋಣ. ಮಳೆಗಾಲದಲ್ಲಿ ಯಾವೆಲ್ಲ ಚರ್ಮದ ಸಮಸ್ಯೆಗಳು ಬರ್ತವೆ, ಅದನ್ನು ಹೇಗೆ ತಡೆಗಟ್ಟಬಹುದು?
ಮಳೆಗಾಲ ಚರ್ಮ ಅಂದ ತಕ್ಷಣ ಈ ವಾತಾವರಣ ನಮ್ಮ ಅಂಗಗಳಲ್ಲಿ ಮೊದಲನೆಯದಾಗಿ ಅಂದರೆ ಕಾಂಟ್ಯಾಕ್ಟ್ ಬರೋದು, ಎಕ್ಸ್ಪೋಸ್ ಆಗೋದು ಅಂತಂದರೆ ಚರ್ಮ.
ಚರ್ಮ.
ಸೊ ಅದಕ್ಕೆ ಮಳೆಗಾಲದಲ್ಲೂ ಕೂಡ ಚರ್ಮದ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅಷ್ಟೇ ಮುಖ್ಯ. ಸೊ ಯಾಕಂತಂದರೆ ಮಳೆಗಾಲದಲ್ಲಿ ನಾವು ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಆಸೆ ಎಲ್ಲ ಇರುತ್ತೆ ಬಟ್ಟೆ ಕನ್ಸರ್ನ್ ಆಗಿ. ಓಕೆ, ಸೊ ಅದ್ರ ಮುಖಾಂತರನೇ ಅವ್ರು ತಮ್ಮ ಚರ್ಮವನ್ನು ಕಾಪಾಡ್ಕೊಳ್ತಿರ್ತಾರೆ. ಸೊ ಈ ಇಂಥ ಸಂದರ್ಭದಲ್ಲಿ ಅವರು ಮಳೆಗಾಲದಲ್ಲಿ ಶುದ್ಧವಾದಂಥ ಸರಿಯಾಗಿ ಒಣಗಿದಂಥ ಬಟ್ಟೆಗಳನ್ನು ಹಾಕೋಬೇಕು. ಹಾಕೊಲ್ದೆ ಹೋದರೆ ಅಂತ ಮುಖ್ಯವಾಗಿ ಫಂಗಲ್ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ, ಅಥವಾ ಕೆರೆತ, ಚರ್ಮದ ಕೆರೆತ ರೋಗಗಳು ಹೆಚ್ಚಾಗುತ್ತೆ. ಆಮೇಲೆ ಇದು ಚರ್ಮದ ತುರಿತ, ಅದರ ಜೊತೆಗೆ ಡ್ಯಾಂಡ್ರಫ್ ಇದೆಲ್ಲ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ದಿನಾಲು ಋತು ಸ್ನಾನ ಮೀನ್ಸ್ ಬೆಚ್ಚಗಿನ ಉಗುರು ಬೆಚ್ಚಗಿನ ನೀರಿನಲ್ಲಿ ಬಿಸಿಯಾದ ನೀರಿನಲ್ಲಿ ಸ್ನಾನ ಮಾಡೋದು. ಆಮೇಲೆ ಸ್ನಾನ ಮಾಡಬೇಕಾದ್ರೆ ಉಪ್ಪು ಸ್ವಲ್ಪ ಅರಿಶಿಣಗಳನ್ನು ಹಾಕಿ ದಿನಾಲು ಸ್ನಾನ ಮಾಡೋದ್ರಿಂದ ಅವರು ತಮ್ಮ ಚರ್ಮದ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು.
ಮೇಡಮ್, ತಮ್ಮ ಉತ್ತರದಲ್ಲಿ ಆರಂಭದಲ್ಲಿ ಋತುಚರ್ಯ ಅಥವಾ ದಿನಚರ್ಯದ ಬಗ್ಗೆ ಹೇಳಿದ್ರಿ. ಒಂದು ಐಡಿಯಲ್ ದಿನಚರ್ಯ, ಇದು ಕರೋನಾ ಮಹಾಮಾರಿ ಆದ ತಕ್ಷಣ ಅದು ಆಯುರ್ವೇದದಲ್ಲಿ ಬಹಳ ಇಂಟ್ರೆಸ್ಟ್ ಜನರಿಗೆ ಬಂತು. ಏಕೆಂದರೆ ಅಲ್ಲಿ ಎಲ್ಲ ಆನ್ಸರ್ಸ್ ಇದೆ, ಎಲ್ಲ ರೋಗಗಳಿಗೆ ಒಂದು ಇದಿದೆ ಅಂತ ಪರಿಹಾರ ಇದೆ. ಅಂತ ಸಂದರ್ಭದಲ್ಲಿ ಐಡಿಯಲ್ ದಿನಚರ್ಯ ಹೇಗಿರಬೇಕು, ಇತ್ತೀಚಿನ ದಿನಗಳಲ್ಲಿ ಅದು ಎಷ್ಟು ಹಾಳಾಗಿದೆ, ಆ ದಿನಚರ್ಯ ಹಾಳಾಗಿರುವ ಕಾರಣದಿಂದ ಲೈಫ್ ಸ್ಟೈಲ್ ಡಿಸಾರ್ಡರ್, ಜೀವನ ಶೈಲಿಯಿಂದ ಆಗೋ ರೋಗಗಳು ಬಹಳಷ್ಟು ಜಾಸ್ತಿ ಆಗಿದೆ. ಅಂತ ಸಂದರ್ಭದಲ್ಲಿ ದಿನಚರ್ಯ ಎಷ್ಟು ಮುಖ್ಯ ಆ್ಯಂಡ್ ಹೇಗಿರಬೇಕು ದಿನಚರ್ಯ, ಅದರ ಬಗ್ಗೆ.
ಆಯುರ್ವೇದದಲ್ಲಿ ಬರೀ ದಿನಚರ್ಯ ಋತುಚರ್ಯ ಅಷ್ಟೇ ಇಲ್ಲ, ಈವನ್ ರಾತ್ರಿಚರ್ಯನೂ ಹೇಳಿದ್ದಾರೆ.
ಹಾಗೂ ಇದೆ.
ರಾತ್ರಿಚರ್ಯ ಹಾ ಹಾಗೂ ಇದೆ. ಋತುಚರ್ಯ, ದಿನಚರ್ಯ. ಋತುಚರ್ಯ ಅಂತಂದ್ರೆ ನಮ್ಗೆ ಗೊತ್ತು, ಋತುಗಳು, ವರ್ಷ ಋತು, ಆ ಅದು ಆ ಋತು ಅಂತ ಆ ಋತುಗನುಸಾರವಾಗಿ ಹೇಳಿದ್ದಾರೆ. ದಿನಚರ್ಯ ಅಂತಂದ್ರೆ ದಿನಾಲು ಒಬ್ಬ ವ್ಯಕ್ತಿ ಫಾಲೋ ಮಾಡ್ತಕ್ಕಂತಹ ವಿಧಾನಗಳು. ಸೊ ಋತುಚರ್ಯ ಈ ವರ್ಷ ಋತು ನಾ ಹೇಳಿದ ಹಾಗೆ ವರ್ಷ ಋತುದಲ್ಲಿ ತೇವಾಂಶ ಹೆಚ್ಚಾಗಿರುತ್ತೆ, ಸೊ ತಂಪಾದ ವಾತಾವರಣ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ನಾವೆಲ್ಲ ಎಕ್ಸ್ಪೋಸ್ ಆಗಬಾರ್ದು. ಅದೇ ಸೇಮ್ ಮುಂಚೆ ಏನೇನು ಮಾತಾಡಿದ್ವಿ ಅಲ್ಲ, ಅದನ್ನೇ ಆಹಾರ ಪದ್ಧತಿ, ವಿಹಾರ ಪದ್ಧತಿಗಳಾಗಿ ವಿಂಗಡಿಸಿದ್ದಾರೆ. ಸೊ ಆಹಾರ ಪದ್ಧತಿ ಅಂತಂದ್ರೆ ಲಘು ಆಹಾರ ಆಗಿರಬೇಕು, ಬಿಸಿ ಬಿಸಿಯಾದ ಆಹಾರ ಆಗಿರಬೇಕು, ತಂಪಾದ ಆಹಾರ ಪದ್ಧತಿಯನ್ನ ಸೇವನೆಯ ಪದ್ಧತಿಯನ್ನು ನಿಲ್ಲಿಸಬೇಕು. ಈ ತರಹದ ಆಹಾರ. ವಿಹಾರ ಪದ್ಧತಿ ಅಂತ ಬಂದ್ರೆ ಮಳೆಗಾಲದಲ್ಲಿ ಹೊರಗಡೆ ಜಾಸ್ತಿ ಓಡಾಡಬಾರ್ದು, ಜನ ಜಾಸ್ತಿ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಹೋಗಬಾರ್ದು. ಯಾಕಂದ್ರೆ ಈ ಕೆಮ್ಮು, ನೆಗಡಿ, ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಇರೋದ್ರಿಂದ ಅದು ಒಬ್ರಿಗೊಬ್ರಿಗೆ ಹರಡುವ ಸಾಧ್ಯತೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಇವಾಗ ಮಾಸ್ಕ್ ಏನು ಕೋವಿಡ್ ಅಲ್ಲಿ ಜಾಸ್ತಿ ಐತಲ್ಲ, ಅದನ್ನ ಇವಾಗೂ ಮಳೆಗಾಲದಲ್ಲಿ ಫಾಲೋ ಮಾಡೋದು ತುಂಬಾ ಮುಖ್ಯವಾದದ್ದು.
ಹೌದು
ಸೊ ಈ ತರ ಇನ್ನೂ ವಿಸ್ತಾರವಾಗಿ ಬೇಕಂತಂದ್ರೆ ಅವರು ನಮ್ಮ ಕೇಲಿ ಆಯುರ್ವೇದ ಆಸ್ಪತ್ರೆಗೆ ಬಂದ್ರೆ ಅವ್ರಿಗೆ ದಿನಚರ್ಯ ಏನು, ಯಾವ ಥರ ಫಾಲೋ ಮಾಡಬೇಕು, even person to person differ ಆಗುತ್ತೆ.
ಹೌದು
ಸೊ ಅದ್ರ ಬಗ್ಗೆ ಅವರು ಬಂದು ವಿಸ್ತಾರವಾಗಿ ಅದನ್ನು ತಿಳ್ಕೊಬೋದು. ನಾನು ರಾತ್ರಿಚರ್ಯ ಅಂತ ಹೇಳಿದೆ.
ಅದೇ
ಓಕೆ, ರಾತ್ರಿಚರ್ಯ ಯಾಕೆ ಹೇಳಿದೆಪ್ಪ ಅಂತಂದ್ರೆ ನೀವೇ ಹೇಳಿದ್ರಿ ಲೈಫ್ ಸ್ಟೈಲ್ ತುಂಬ ಚೇಂಜ್ ಆಗಿದೆ ಅಂತ ಹೇಳಿ.
ನಿಜ ಮೇಡಮ್.
ಇವಾಗೆಲ್ಲ ಮುಂಚೆ ಎಲ್ಲ ಹೆಂಗ್ರೆ ಹತ್ತು ಗಂಟೆಗೆ ಎಲ್ಲರೂ ಮಲಗ್ತಾ ಇದ್ರು, ಇವಾಗ ಹಂಗಲ್ಲ, ಹತ್ತು ಗಂಟೆ ಮೇಲೆ ಎಲ್ರದ್ದು ಊಟ ಸ್ಟಾರ್ಟ್ ಆಗುತ್ತೆ. ಊಟ ಸ್ಟಾರ್ಟ್ ಆಗಿ ಆಮೇಲೆ ಅವ್ರು ಮಲಗೋದು ಹನ್ನೆರಡು ಆಗುತ್ತೆ. ಊಟ ಆದ ತಕ್ಷಣ ಮಲಗ್ತಾರೆ. ಸೊ ಊಟ ಮಾಡಿದಂಥ ಊಟ ಪಚನ ಆಗ್ಲಿಕ್ಕೆ ಅಲ್ಲಿ ವೇಳೆನೇ ಇಲ್ಲ, ಊಟ ಮಾಡಿದ ತಕ್ಷಣ ಮಲಗ್ಬಿಡೋದು. ಸೊ ಮಾಡಿದಂಥ ಊಟ ಏನಿದೆ ಸರಿಯಾಗಿ ಪಚನ ಆಗೋದಿಲ್ಲ. ಬೆಳಗ್ಗೆ ಏಳೋದು ಯಾವಾಗ? ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮಲ್ಲಿ ಏಳಿ ಅಂತ ಹೇಳ್ತಾರೆ. ಸೂರ್ಯೋದಯಕ್ಕಿಂತ ಜಸ್ಟ್ ಮುಂಚೆ ನೀವು ಎದ್ದೇಳ್ಬೇಕು ಅಂತ ಹೇಳಿ. ಇವರು ಸೂರ್ಯ ಮಧ್ಯಾಹ್ನ ನೆತ್ತೆ ಮೇಲೆ ಬಂದ ಮೇಲೆ ಹೇಳ್ತಾರೆ. ಸೊ ಆಹಾರ ಕ್ರಮ ಆಯಿತು, ಜೀರ್ಣಕ್ರಮ ಆಯಿತು, ಎಲ್ಲವೂ ಉಲ್ಟಾ ಆಗಿ ಇದೆ ಇಲ್ಲಿ. ಸೊ ಅದರಿಂದ ಈ ಲೈಫ್ ಸ್ಟೈಲ್ ಡಿಸಾರ್ಡರ್ ಅನ್ನೋದು ನಮ್ಮ ಈ ಜಗತ್ತಿನಲ್ಲಿ ಅನ್ಬೋದು ಅಥವಾ ನಮ್ಮ ಈ ಜನತೆಯಲ್ಲಿ ಲಗ್ಗೆ ಇಡ್ತಾ ಇದೆ ಅದು.
ರಾತ್ರಿಚರ್ಯದ ಬಗ್ಗೆ ನೀವು ಹೇಳಿದ್ರಿ. ನಾನು ಮೊನ್ನೆ ತಾನೇ ಓದಿದೆ, ಅತಿ ಶೀಘ್ರದಲ್ಲಿ ಆಯುರ್ವೇದದಲ್ಲಿ ಆಹಾರ ಸೇವಿಸಬೇಕು, ರಾತ್ರಿ ಆಹಾರ ಸನ್ಸೆಟ್ಗಿಂತ ಅಂದರೆ ಸೂರ್ಯಾಸ್ತಕ್ಕಿಂತ ಮುಂಚೆ ಅಥವಾ ಸೂರ್ಯಾಸ್ತ ಆದ ಅರ್ಧ ತಾಸಿನಲ್ಲಿ ಆಹಾರ ಸೇವನೆ ಮಾಡ್ಕೋಬೇಕು ಅಂತ. ಇದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಯಾಕೆ ಆ ಥರ ಹೇಳ್ತಾರೆ? ಇನ್ನೊಂದು ಮಂಜುನಾಥ್ ಅವರೇ, ನೀವು ಜೈನ ಮುನಿಗಳಾಗಿರ್ಬೋದು ಅಥವಾ ಜೈನ ಸಂಪ್ರದಾಯದಲ್ಲಿ ವಾಸ ಅಂತ ಕರೀತಾರೆ. ಈ ಸೈಡ್ ಉತ್ತರ ಕರ್ನಾಟಕದವ್ರು ಗೊತ್ತಿರಬೇಕು, ವಾಸ ಮಾಡ್ತೀವಿ ನಾವು ಅಂತ ಹೇಳ್ತಾರೆ. ಯಾಕಪ್ಪ? ಅಥವಾ ಈಗ ನೀವೇನು ಹೇಳಿದ್ರಿ, ಸೂರ್ಯಾಸ್ತ ಆದ ತಕ್ಷಣ ಮಾಡಬೇಕು, ಆಮೇಲೆ ಮಲ್ಗೋದ್ರೊಳಗೆ ಈ ಥರ ಅಂತ ಹೇಳಿ. ಯಾಕಂತಂದ್ರೆ ಅದರ ಹಿಂದಿರ್ತಕ್ಕಂಥ ವೈಜ್ಞಾನಿಕ ಕಾರಣ ಏನಂದ್ರೆ, ನೀವು ಬೇಗ ಆಹಾರ ಸೇವನೆ ಮಾಡಿದ್ರೆ ನೀವು ಮಲಗೋದು ಒಂದು ಒಂಬತ್ತು ಹತ್ತು ಗಂಟೆ ಆದರೂ ಕೂಡ ಅಲ್ಲಿ ಎರಡರಿಂದ ಮೂರು ಗಂಟೆ ನಿಮಗೆ ಕಾಲಾವಕಾಶ ಇರುತ್ತೆ.
ಹೌದು.
ಆ ಕಾಲಾವಕಾಶದಲ್ಲಿ ನೀವು ಮಾಡಿದಂಥ ಆಹಾರ ಏನಿದೆಯಲ್ಲ, ಸೇವಿಸಿದ ಆಹಾರ ಸರಿಯಾಗಿ ಜೀರ್ಣಕೊಳ್ಳುತ್ತೆ, ಆಮೇಲೆ ನಿಮಗೆ ಸರಿಯಾಗಿ ನಿದ್ದೆ ಬರುತ್ತೆ. ಸೊ ಇದರಿಂದಾಗಿ ನಿಮ್ಮ ಜೀವನ ಶೈಲಿ ಅನ್ನೋದು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸಂಜೆ ಅಥವಾ ಸೂರ್ಯಾಸ್ತ ಆದ ತಕ್ಷಣ ಎಂಟು ಗಂಟೆ ಒಳಗಡೆ ಒಬ್ಬ ಮನುಷ್ಯನ ಊಟ ಆಗಿರಬೇಕು. ತೀರಾ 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 ಲೇಟ್ ಅಂದ್ರೂ ಕೂಡ ಒಂಬತ್ತು ಗಂಟೆ ಒಳಗಡೆ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರ ಊಟ ಮುಗಿಸಿರ್ಬೇಕು.
ಇನ್ನೊಂದು, ಎಲ್ಲರೂ ಈಗ ಏನಾದರೂ ಹೊಸ ಅಳವಡಿಸ್ಕೋಬೇಕಂದ್ರೆ ಇಂಟರ್ನೆಟ್ನಲ್ಲಿ ಒಂದು ಟ್ರೆಂಡ್ ಆಗಿ ಬಂದ್ಬಿಡುತ್ತೆ, ಆ ಟ್ರೆಂಡನ್ನು ಫಾಲೋ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಈಗ ಓದಿದ್ದೇನೆ walk after meals, walk after meals ಅಂತ. ಆದರೆ ಆಯುರ್ವೇದದಲ್ಲಿ ಅದು ಬಹಳ ಮುಂಚಿನಿಂದನೇ ಇತ್ತು, ಶತ್ಪಾವಲಿ ಅಂತ ನಾನು ಕೇಳ್ಪಟ್ಟಿದ್ದೇನೆ.
ಹಾಂ, ಅದೇ ಸರ್ವಜ್ಞ ಹೇಳಿದಾನಲ್ಲ ಮಂಜುನಾಥ್ ಅವರೇ, ಉಂಡು ನೂರಡಿ ಇಟ್ಟು ಗಂಡ ಭುಜ ಮೇಲ್ಮಾಡಿ ಮಲಗಿದೊಡೆ ವೈದ್ಯರ ನಾಕಾನೆ ಅಂತ ಹೇಳ್ತಾರೆ.
ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಅಂತಂದ್ರೆ ಉಂಡು ಊಟ ಮಾಡಿಬಿಟ್ಟು ನೂರು ಹೆಜ್ಜೆ ಇಡಿ ಸಾಕು, ನೂರು ಹೆಜ್ಜೆ ಇಟ್ಟು ಗಂಡಭುಜ, ಗಂಡಭುಜ ಅಂತಂದ್ರೆ ಬಲಭುಜವನ್ನು ಮೇಲ್ಗಡೆ, ಅಂದ್ರೆ ನೀವು ಎಡಭಾಗಕ್ಕೆ ಹೊಳ್ಳಿ ಮಲಗಬೇಕು ಅಂತ ಹೇಳ್ತಾನೆ.
ಹ್ಮ್
ಎಡಭಾಗಕ್ಕೆ ಯಾಕೆ ಹೊಳ್ಬೇಕಪ್ಪ, ನಾವು ಬಲ್ಗ ಬಲಭಾಗಕ್ಕೆ ಹೊಳ್ತೀವಿ ಅಂತ ಅನ್ ಅನ್ಬಹುದು. ಆದ್ರೆ ನಮ್ಮ ಊಟದ ಜಠರ ಅಥವಾ ಊಟ ಮಾಡಿದಂಥ ಸಂಗ್ರಹಣೆ ಆಗ್ತಕ್ಕಂಥ ಆಹಾರದ ಚೀಲ ಏನಿದೆ ಜಠರ, ಅದು ಇರೋದು ಎಡಭಾಗಕ್ಕೆ. ಸೊ ನೀವು ಎಡಭಾಗಕ್ಕೆ ಹೊಳ್ಳಿ ಮಲಗೋದ್ರಿಂದ ಅದು ಜೀರ್ಣಕ್ರಿಯೆಯಲ್ಲಿ ನಮಗೆ ಸಹಾಯ ಮಾಡುತ್ತದೆ.
ಹ್ಮ್
ಅದಕ್ಕೆ ಅವರು ಉಂಡು ನೂರಡಿ ಇಟ್ಟು ಗಂಡಭುಜ ಮೇಲ್ ಮಾಡಿ ಮಲಗಿದೊಡೆ ನಾ ವೈದ್ಯರ ಕ ನಾ ಕಾನೆ ಅಂತ ಸರ್ವಜ್ಞ ಹೇಳ್ತಾನೆ.
ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಇದು ಈಗ ಸೋಷಿಯಲ್ ಮೀಡಿಯಾ ಯುಗ, ಇಂಥ ಸಂದರ್ಭದಲ್ಲಿ ಎಲ್ಲರೂ ತಮ್ಮದೇ ಆದಂತಹ ಟ್ರೆಂಡನ್ನು ಫಾಲೋ ಮಾಡ್ತಾರೆ. ಅಥವಾ ಒಂದು ರೀಲ್ ನೋಡಿದ್ರು ಇದು ಅದು ಅಂತ ಸೆಲ್ಫ್ ಮೆಡಿಕೇಶನ್ ಮಾಡ್ತಾ ಇದ್ದಾರೆ, ಅದು ಒಂದು ರಿಸ್ಕ್ ಆಗಿದೆ. ವೈದ್ಯರಾದ ನೀವು ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ನೋಡಿ, ಯಾವುದೇ ಸೈನ್ಸ್ ಆಗಿರ್ಬೋದು, ಸ ಅಲ್ಲಿ ತಮ್ಮದೇ ಆದಂಥ ನಿಮಗೆ ಸರಿಯಾದ ಅದರ ಜ್ಞಾನ ಇದ್ದರೆ ಮಾತ್ರ ಫಾಲೋ ಮಾಡಬೇಕು.
ಹ್ಮ್
ಇಲ್ಲ ಅಂತಂದರೆ ಹೆಚ್ಚು ಕಮ್ಮಿ ನಾನು ಹೇಳ್ದೆಲ್ಲ, ಇವಾಗ ನೀವು ಹೇಳಿದ್ರಿ ಒಂದು ಯಾವುದಾದ್ರೂ ಕಷಾಯ ಹೇಳಿ, ಯಾಕಂದರೆ ಜನಕ್ಕೆ ಉಪಯೋಗ ಆಗಲಿ ಅಂತ ಹೇಳಿ, ತುಳಸಿ, ಅರಿಶಿನ, ಶುಂಠಿ, ಕರಿಮೆಣಸು ಅದರ ಕಷಾಯ ಕುಡೀರಿ ಅಂತ ಹೇಳಿದೆ ನಾನು.
ಹ್ಮ್ ಹ್ಮ್
ಬಟ್ ಪ್ರಮಾಣ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇವೆಲ್ಲವೂ ಉಷ್ಣ ಗುಣಗಳು. ಓಕೆ, ಉಷ್ಣ ಗುಣದಿಂದ ಮತ್ತೆ ಉಷ್ಣಗುಣ ಹೆಚ್ಚಾದರೂ ಕೂಡ ಅದರಿಂದ ಬೇರೆ ಪರಿಣಾಮ, ಅಡ್ಡ ಪರಿಣಾಮಗಳಾಗುತ್ತೆ. ಅದು ಜನರಿಗೆ ಗೊತ್ತಿರೋದಿಲ್ಲ. ಸೊ ಅವಾಗೇನಾಗುತ್ತೆ, ಈ ಥರ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು, ನಾನು ಅದನ್ನು ತಗೊಂಡೆ, ತಗೊಂಡ ಆದ ನಂತರ ನನಗೆ ಮೈಯೆಲ್ಲ ಉರಿ ಆಯ್ತಪ್ಪ. ಆ ಉರಿ ಯಾಕಾಯ್ತಪ್ಪ ಅಂತಂದ್ರೆ ಅದರಲ್ಲಿ ಇರ್ತಕ್ಕಂಥ ದ್ರವ್ಯಗಳ ಗುಣಗಳೇ ಹಾಗೂ ಉಷ್ಣ ಇರೋದ್ರಿಂದ.
ಹೌದು ಹೌದು
ಸೊ ಪ್ರಮಾಣ ಅನ್ನೋದು ತುಂಬ, ಆ ಪ್ರಮಾಣ ನುರಿತ ಆ ವೈಜ್ಞಾನಿಕ ಇದರಲ್ಲಿ ಯಾರು ನುರಿತ ಇರ್ತಾರೆ ಅವರಿಗೆ ಸರಿಯಾಗಿ ಗೊತ್ತಿರುತ್ತೆ.
ಹ್ಮ್
ಅದಕ್ಕೋಸ್ಕರ ನುರಿತ ವೈದ್ಯರ ಸಹಾಯದಿಂದ ತಾವು ಯಾವ ಪ್ರಮಾಣದಲ್ಲಿ ಸೇವಿಸಬೇಕು ಅನ್ನೋದನ್ನ ಅವರು ತಿಳ್ಕೊಳ್ಬೇಕು. ಅಂದ್ರೆ ಅದರ ಅಡ್ಡ ಪರಿಣಾಮಗಳು ಆಗೋದಿಲ್ಲ.
ಮೇಡಮ್, ತಮ್ಮ ಉತ್ತರದಲ್ಲಿ ತುಳಸಿ ಬಗ್ಗೆ ನೀವು ಹೇಳಿದ್ರಿ.
ಹೌದು.
ಗಿಡಮೂಲಿಕೆಗಳು, when it comes to Ayurveda, ಗಿಡಮೂಲಿಕೆಗಳು ಬರ್ತವೆ.
ಹ್ಮ್.
ತುಳಸಿ ಮತ್ತಿನ್ಯಾವೆಲ್ಲ ಮೆಡಿಸಿನಲ್ ಪ್ಲಾಂಟ್ಸ್ ಮನೆಯಲ್ಲಿ ನಾವು ಬಳಸ್ಬೋದು?
ಅಮೃತ ಬಳ್ಳಿ ಅಂತ ಹೇಳ್ತೀವಿ ಮಂಜುನಾಥ್ ಅವರೇ.
ಹಾಂ
ಅಮೃತ ಬಳ್ಳಿ ತುಂಬಾ ಮುಖ್ಯವಾದದ್ದು. ಅದು ಕೂಡ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡುತ್ತದೆ. ಮುಖ್ಯವಾಗಿ ಇವನ್ ನಾವು ಜ್ವರದಲ್ಲಿ ಕೂಡ ಅದರ ಪಾತ್ರ ತುಂಬಾ ಇದೆ ಅಮೃತ ಬಳ್ಳಿ.
ಹ್ಞೂ ಹ್ಞೂ
ಇವನ್ ರಿಸರ್ಚ್ಗಳನ್ನು ನೋಡಿದಾಗ ಅದು ರಿಚ್ ಇನ್ ಆಂಟಿ ಆಕ್ಸಿಡೆಂಟ್ ಅಂತಾನೂ ಹೇಳ್ತಾರೆ.
ಹ್ಞೂ
ಸೊ ಇಮ್ಯುನೋ ಮಾಡ್ಯುಲೇಟರ್ ಅಂತಾನೂ ಹೇಳ್ತಾರೆ. ಸೊ ಅಮೃತ ಬಳ್ಳಿಯನ್ನು ಕೂಡ ಎಲ್ಲರೂ ನೆಡಬಹುದು ಒಂದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಬೇವು ಅಂತ ಹೇಳ್ತಾರೆ. ಬಟ್ ಅಪಾರ್ಟ್ಮೆಂಟ್ಗಳೆಲ್ಲ ಇದು ತುಂಬ ಕಷ್ಟ. ಬಟ್ ಯಾರ ಹತ್ರ ಜಾಗ ಇದೆ ಅವ್ರು ಬೆಳೆಸ್ಬಹುದು.
ಅವ್ರು ಮಾಡ್ಬೋದು, ಹೌದು
ಯಾಕಂದ್ರೆ ಅದು ಕೂಡ ಕ್ರಿಮಿಘ್ನ, ಆಂಟಿ ಮೈಕ್ರೋಬಿಯಲ್ ಅಂತ ಹೇಳ್ತೀವಿ ಸ್ಟಡಿ. ಸೊ ನೀ ಇವಾಗ ಮಳೆಗಾಲದ ನಾನು ಆವಾಗಲೇ ಹೇಳಿದೆ, ಲೈಕ್ ಸ್ನಾನ ಮಾಡಬೇಕಾದ್ರೆ ಒಂಚೂರು ಉಪ್ಪು ಅಥವಾ ಅರಿಶಿನ ಹಾಕ್ಬಿಟ್ಟು ಮಾಡಿದ್ರೆ ಚರ್ಮದ ಕಾಯಿಲೆ ಬರೋದಿಲ್ಲ.
ಹೌದು.
ಸೊ ಅದರಲ್ಲಿ ಬೇವು ಕೂಡ ಒಂದು ಮುಖ್ಯವಾದ ಪಾತ್ರ ವಹಿಸುತ್ತೆ. ಸೊ ಬೇವುಗಳನ್ನು ಹಾ ನೀರಿನ ಸ್ನಾನದಲ್ಲಿ ಹಾಕಿ ಮಾಡೋದ್ರಿಂದ ಅದು ಎಷ್ಟೋ ಮಟ್ಟಿಗೆ ಜನರಿಗೆ ಸಹಾಯ ಮಾಡ್ಬೋದು. ಈ ಥರ ಚಿಕ್ಕ ಪುಟ್ಟ ಗಿಡಗಳನ್ನು ಅವ್ರು ನೆಡಬಹುದು.
ಮಳೆಗಾಲದಲ್ಲಿ ಎಸ್ಪೆಷಲಿ ವೈಯಕ್ತಿಕ ಸ್ವಚ್ಛತೆ ಹೇಗೆ ಕಾಯ್ದುಕೊಳ್ಳಬಹುದು ಆಯುರ್ವೇದದ ಪ್ರಕಾರ, ಅದರ ಬಗ್ಗೆ ಸ್ವಲ್ಪ.
ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಶೌಚತೆ ಸ್ಟಾರ್ಟ್ ಆಗುತ್ತೆ. ದಿನಚರ್ಯ ಅಂತ ಏನು ನೀವು ಆವಾಗಲೇ ಕೇಳಿದ್ರಿ, ಅದರಲ್ಲಿ ನಮ್ಮಲ್ಲಿ ಫಸ್ಟ್ ಆಯುರ್ವೇದದಲ್ಲಿ ಹೇಳಿರೋದು ದಂತಧಾವನ ಅಂತ ಹೇಳ್ತಾರೆ.
ಹೌದು,
ದಂತಧಾವನ ಅಂದರೆ ಇವಾಗಿನ ಇದರಲ್ಲಿ ಅಂತ ಬ್ರಷ್ your teeth ಅಂತ ಹೇಳ್ತೇವಲ್ಲ, ಸೊ ಬ್ರಷಿಂಗ್ ಟೀತ್ ಅಲ್ಲಿಂದಾನೇ ನಮ್ದು ವೈಯಕ್ತಿಕ ಸ್ವಚ್ಛತೆ ಸ್ಟಾರ್ಟ್ ಆಗುತ್ತೆ.
ಬ್ರಷಿಂಗ್, ಹೌದು ಹೌದು.
ಸೊ ಇನ್ನೊಂದು ಕವಲ ಗಂಡುಷ ಅಂತ ಬರುತ್ತೆ ವರ್ಡ್ ನಮ್ಮ ಆಯುರ್ವೇದದಲ್ಲಿ. ಕವಲ ಗಂಡುಷ ಅಂತಂದ್ರೆ ಏನಪ್ಪಾ ಅಂತ ಹೇಳಿ ಆವಾಗಲೇ ನಾವು ಮುಖ್ಯ ಬರುವ ಸಾಮಾನ್ಯ ರೋಗಗಳಲ್ಲಿ ಗಂಟಲು ನೋವು, ಶೀತ, ಕೆಮ್ಮ ಅಂತ ಹೇಳಿದ್ವಿ. ಸೊ ಅದು ಗಂಡುಷ ಅಂತಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ಹಾಟ್ ವಾಟರ್, ಅದರಲ್ಲಿ ಹಾಫ್ ಟಿ ಎಸ್ ಎಫ್ ಉಪ್ಪು, ಹಾಫ್ ಟಿ ಎಸ್ ಎಫ್ ಅರಿಶಿನ ಹಾಕಿ ಗಾರ್ಗ್ಲಿಂಗ್ ಮಾಡಬೇಕು. ಸೊ ಅದರಿಂದ ಗಂಟಲು ನೋವು ಬರೋದಿಲ್ಲ. ನೆಕ್ಸ್ಟು ಸ್ನಾನ. ಸೊ ಸ್ನಾನದ ನೀರಿನಲ್ಲಿ ಒಂದಿನ means alternate day they have to put ಅರಿಶಿನ ಅಥವಾ ಸಾ ಉಪ್ಪನ್ನು ಹಾಕಿ ಮಾಡಿ ಮಾಡೋದ್ರಿಂದ ಚರ್ಮದ ಕಾಯಿಲೆಗಳನ್ನು ತಪ್ಪಿಸ್ಬೋದು.
ಹ್ಞೂ ಹ್ಞೂ
ಊಟ ಸರಿಯಾಗಿಂತ ಪದಾರ್ಥಗಳನ್ನು ಅಥವಾ ತರಕಾರಿಗಳನ್ನು ಏನಂತೇವೆ ಅವನ್ನು ಉಪ್ಪು ನೀರಿನಲ್ಲಿ ಸರಿಯಾಗಿ ತೊಳೆದ್ಬಿಟ್ಟು ಯೂಸ್ ಮಾಡಬೇಕು. ಈ ಥರ ಸ್ವಚ್ಛತೆ ತಮ್ಮ ಸ ತಮ್ಮ ಸ್ವಂತ ಸ್ವಚ್ಛತೆಗಿಂತ ಯೂಸ್ ಮಾಡ್ತಕ್ಕಂತಹ ತರಕಾರಿಗಳ ಸ್ವಚ್ಛತೆ ಕೂಡ ಕಾಪಾಡಿಕೊಂಡ್ರೆ ದೇಹದ ಸ್ವಚ್ಛತೆ ತಾನೇ ಕಾಯ್ದುಕೊಳ್ಬೋದು.
ಮೇಡಮ್, ಮಳೆಗಾಲದಲ್ಲಿ ರೋಗಗಳು, ಅದರಿಂದ ಹೇಗೆ ನಾವು ದೂರವಿರಬಹುದು, ಅದರ ಬಗ್ಗೆ ಆಯುರ್ವೇದ ಟಿಪ್ಸನ್ನು ನೀವು ಕೊಟ್ರಿ. ವ್ಯಾಯಾಮದ ಬಗ್ಗೆ ಮಾತನಾಡಿದ್ರಿ, ದಿನಚರ್ಯ, ಋತುಚರ್ಯ, ಆಮೇಲೆ ರಾತ್ರಿಚರ್ಯ ಕೂಡ ಮಾತನಾಡಿದ್ರಿ, ಆಹಾರದ ಬಗ್ಗೆ ಮಾತನಾಡಿದ್ರಿ. ಮೇಡಮ್, ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ. ಅಂತ ಸಂದರ್ಭದಲ್ಲಿ ಕೇಳುಗರಿಗೆ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಕೊನೆಯದಾಗಿ, ಮಳೆಗಾಲ ಪ್ರಕೃತಿಯ ಸೌಂದರ್ಯವನ್ನೇ ಅಲ್ಲ, ಆರೋಗ್ಯದ ಪಾಠವನ್ನು ನಮಗೆ ಕಲಿಸುತ್ತದೆ. ಈ ಋತುವಿನಲ್ಲಿ ನಾವೆಲ್ಲರೂ ಸ್ವಚ್ಛತೆ, ಸಮತೋಲನ, ಸಂಯಮ ಇವುಗಳನ್ನೆಲ್ಲ ಪ್ರ ನಮ್ಮ ನೀಡಬೇಕಾಗುತ್ತದೆ. ಆಯುರ್ವೇದದ ಮೌಲ್ಯಪೂರ್ಣ ಮಾರ್ಗದರ್ಶಗಳನ್ನು ಅನುಸರಿಸಿಕೊಂಡು ನಾವು ರೋಗಮುಕ್ತ ಜೀವನದತ್ತ ಹೆಜ್ಜೆ ಹಾಕಬೇಕು. ಮಳೆ ಸುರಿದರೂ, ರೋಗಗಳು ಬಂದರೂ ಕೂಡ ನಾವು ನಮ್ಮ ಜೀವನ ಶೈಲಿಯನ್ನು ಸರಿಯಾಗಿ ಅಳವಡಿಸಿಕೊಂಡು ಹೊಸ ಆರೋಗ್ಯದತ್ತ ನಾವು ಮುನ್ನುಗ್ಗಬೇಕು. ಸೊ ಆಯುರ್ವೇದ ಹಳೆಯದು ಅಲ್ಲ, ಇದು ಸದಾ ಇರುವುದು. ಅದಕ್ಕೋಸ್ಕರ ಎಲ್ಲ ಜನರು ಇದನ್ನು ಸರಿಯಾಗಿ ಪಾಲಿಸಿ ತಮ್ಮ ಜೀವನವನ್ನು ಆನಂದವಾಗಿಟ್ಕೊಳ್ಬೇಕಂತ ಕೇಳ್ಕೊಳ್ತೇನೆ.
ಖಂಡಿತ. ಅದ್ಭುತ. ಕಾರ್ಯಕ್ರಮದಲ್ಲಿ ತಮ್ಮ ಬಹುಮೂಲ್ಯ ಸಮಯ, ವಿವರವಾದ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ. ನಮಸ್ಕಾರ madam.
Thank you, thank you.
ಸ್ನೇಹಿತರೆ, ಇದಾಗಿತ್ತು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ಮಳೆಗಾಲದಲ್ಲಿ ಆಗುವ ರೋಗಗಳು ಮತ್ತು ಆಯುರ್ವೇದ ಚಿಕಿತ್ಸೆಗಳ ಕುರಿತು ವಿವರವಾದ ಮಾಹಿತಿಯನ್ನ ಕೊಟ್ಟರು ಅಸೋಸಿಯೇಟ್ ಪ್ರೊಫೆಸರ್, ಡಿಪಾರ್ಟ್ಮೆಂಟ್ ಆಫ್ ಕಾಯಾ ಚಿಕಿತ್ಸಾ, ಕೆಎಲ್ಇ ಶ್ರೀ ಬಿ ಎಂ ಕಂಕನ್ವಾಡಿ ಆಯುರ್ವೇದ ಮಹಾವಿದ್ಯಾಲಯ, ಬೆಳಗಾವಿಯಿಂದ ಡಾಕ್ಟರ್ ಉಮಾ ಶೆಟ್ಟಿ ಅವರು. ಕಾರ್ಯಕ್ರಮದಲ್ಲಿ ಸ್ನೇಹಿತರೆ, ಇವತ್ತಿನ ದಿನ ಈ ವಿವರವಾದ ಮಾಹಿತಿ ಕೊಟ್ಟ ಡಾಕ್ಟರ್ ಉಮಾ ಶೆಟ್ಟಿಗೆ ಧನ್ಯವಾದ ಮತ್ತೊಮ್ಮೆ. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಹೀಗೆ ಕೇಳ್ತಾ ಇರಿ ವೇಣುಧ್ವನಿ, ಇದು ninety point four F M K L E ಕನಸು, ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.